Hi friends, welcome back to my channel. ಇವತ್ತಿನ ಬ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆ ಒಂಬತ್ತು ಗಂಟೆ, ಎಂಟೂವರೆಗೆ ಎದ್ವಿ. ಮಲಗಿದಾಗ ನಾಲ್ಕು ಗಂಟೆ. ಎದೊಳಗಾಗ್ತಲ್ಲ, ಆದ್ರೂ ಎದ್ದಿದ್ದೀನಿ. ಇನ್ನು ಹಂಗೆ ಕಣ್ಣೆಲ್ಲ ಊದ್ಕೊಂಡಂಗೆ ಆಗ್ಬಿಟ್ಟಿದೆ. ನಿದ್ದೆ ಕಂಪ್ಲೀಟ್ ಆಗಿಲ್ಲ. ಏನೊಂದು three and half hour four hours ಮಲ್ಕೊಂಡಿದ್ದೀನಿ ಅಷ್ಟೇ. ಇವಾಗ ಅದೇ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಇವತ್ತಿನ ಬ್ಲಾಗ್ ಶುರು ಮಾಡೋಣ. ಇವತ್ತಿನ ಬ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನು ತಿಂಡಿ ಮಾಡೋಣ, ಏನು ತಿಂಡಿ ಮಾಡೋಣ ಅಂತ ಯೋಚನೆ ಮಾಡಿ ರಾತ್ರಿ ಬೇರೆ ಊಟ ಮಾಡಿಲ್ಲ, ನಿನ್ನೆ ಮಧ್ಯಾಹ್ನ ಊಟ ಮಾಡಿರೋದು. ಹೊಟ್ಟೆ ಎಲ್ಲ ಕವ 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 ಅಂತ ಐತೆ. ಅದಕ್ಕೆ ಸರಿ, ಏನಾದ್ರು ತಿಂಡಿ ಮಾಡೋಣ ಅಂತ ಕಿಚನ್ಗೆ ಬಂದಿದ್ದೀನಿ. ಬನ್ನಿ, ಇವತ್ತಿನ ಬ್ಲಾಗ್ ಶುರು ಮಾಡೋಣ. ಹೇಗೋಗುತ್ತೆ, ಏನು ಎತ್ತ ಅನ್ನೋದನ್ನ ಇವತ್ತಿನ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ.
ಬೆಳಗ್ಗೆ ಎದ್ದು ಚಪಾತಿ ಮಾಡೋಣ ಅಂತ ಹಿಟ್ಟು ಕಲಿಸ್ತಾ ಇದ್ದೀನಿ. ಚಪಾತಿ ಮಾಡಿದ್ರೆ ಮಧ್ಯಾಹ್ನಕ್ಕೂ ಊಟಕ್ಕೂ ಕೂಡ ಸೋಮ್ ಒಂದೊಂದು ಟೈಮ್ ತೊಗೊಂಡೋಗ್ತಾರೆ. ಅನ್ನ ಸಾಂಬಾರು ಏನಾದರೂ ಮಾಡಿದರೆ, ನೈಟ್ ಏನಾದ್ರು ಸಾಂಬಾರು ಮಾಡಿದರೆ, ರೈಸು ಬಿಸಿ ಬಿಸಿ ರೈಸ್ ಮಾಡಿದ್ರೆ ಊಟಕ್ಕೆ ಕಟ್ತೀನಿ, ಇಲ್ಲಾಂದರೆ ಚಪಾತಿನೇ ಕಟ್ತೀನಿ. ಏನು ಪ್ರಾಬ್ಲಮ್ ಇಲ್ಲ. ಎರಡು ಟೈಮ್ ಚಪಾತಿ ತಿಂದ್ಬಿಟ್ಟು ಒನ್ ಟೈಮ್ ಅಂದರೆ ನೈಟ್ ಬಂದಾಗ ಅವ್ರಿಗೆ ರೈಸ್ ಸಾಂಬಾರು ಮಾಡಿಕೊಡ್ಬೇಕಾಗತ್ತೆ, ಹಾಗಿರುತ್ತೆ. ಒಟ್ನಲ್ಲಿ ಒನ್ ಟೈಮ್ ಆದರೂ ಚಪಾತಿ ಇರಲೇಬೇಕು, ಇಲ್ಲ ಒನ್ ಟೈಮ್ ಆದರೂ ರೈಸ್ ಇರಲೇಬೇಕು. ಈ ರೀತಿ ತಿಂಡಿ ಮಾಡಿದೆ. ಅದ್ರ ಜೊತೆಗೆ ಇವತ್ತು ಟೊಮೊಟೊ ಗೊಜ್ಜು ಮಾಡಿದ್ದೆ. ಇನ್ನು ಹಿಂದಿನ ದಿನಕ್ಕೆ ಬಂದರೆ ನಾನು ಹೇಳಿದೆ, ಅವರು ಲಾಸ್ಟ್ ವ್ಲಾಗಲ್ಲಿ ಹೇಳಿದೆ ಏನಂದರೆ ಅವರು ಬರೋದು ಗೊತ್ತಿಲ್ಲ, ಡೌಟ್ ಇದೆ ಅಂತ ಹೇಳಿ. ನನಗೂ ಯಾಕೋ ಬೇಜಾರಾಗೋಯ್ತು. ಸರಿ ಬೇಡ ಬಿಡು, ಅವ್ರು ಬರಲಿಲ್ಲ ಅಂದರೆ ರಕ್ಷಿತ್ ಇನ್ನೇನು ಮಾಡೋಕ್ಕೆ. ಪಾಪ ರಕ್ಷಿತ್ ಕೂಡ ಅವನು ಕ್ಲಾಸಸ್ ರಜಾ ಮಾಡಿಬಿಟ್ಟು ಅಟೆಂಡ್ ಮಾಡಬೇಕಾಯ್ತು ಆ್ಯಕ್ಚುಲಿ. ರಜಾ ಮಾಡಿಬಿಟ್ಟು ಮನೇಲೇ ಕೂತ್ಕೊಂಡು ಅವ್ರು ಬರಲ್ಲ ಅಂದಕ್ಕೆ ಇವ್ನು ಬೇಜಾರಾಗ್ತಾಯಿದ್ದ. ಅಮ್ಮ ಹೆಂಗಮ್ಮಪ್ಪ ನಂದು ಇವತ್ತು ಕ್ಲಾಸು ವೇಸ್ಟ್ ಆಯ್ತಲ್ಲಮ್ಮ, ಇದು ಆಗಲಿಲ್ಲ ಕೆಲಸ, ನನಗೆ ಅಲ್ಲೂ ಓದಂಗಾಗಲಿಲ್ಲ ಅಂತ ಅವ್ನು ಬೇಜಾರಾಗ್ತದೆ. ನಂಗೆ ಕೋಪ ಬಂದುಬಿಟ್ಟು, ಸರ್ ಬೇಡ ಬಿಡಿ ಸರ್, ಕ್ಯಾನ್ಸಲ್ ಮಾಡಿಬಿಡಿ, ಯಾಕೆ ಅಂತಂದರೆ ಬೇರೆ ದಿನ ಅಂದರೆ ನನಗೆ ಆಗಲ್ಲ, ಯಾರೂ ಇರಲ್ಲ ಮನೆಯಲ್ಲಿ, ಸೋಮ್ ಇರಲ್ಲ, ಇವ್ರು ಇರಲ್ಲ. ಇನ್ನೇನು ಗೊತ್ತಾ, ಸ್ಯಾಟರ್ಡೆ ಸಂಡೇ ಟೈಮ್ ಇಟ್ಕೊಳ್ಳೋಣ ಅಂತಂದರೆ ಇವಾಗ ಅವ್ರಿಗೆ ಅವ್ರದ್ದೇ ಆದ ಒಂದು ಫ್ರೀ ಬೇಕಾಗಿರುತ್ತೆ. ಸಂಡೇ ಟೈಮಲ್ಲಿ, ಸ್ಯಾಟರ್ಡೆ ಟೈಮಲ್ಲಿ ಸೋಮ್ ಬ್ಯುಸಿ ಇರ್ತಾರೆ. ಸೊ ಆ ಟೈಮ್ನಲ್ಲಿ ನಾನು ಮನೆಯೆಲ್ಲ ಗಜಿಬಿಜಿ ಮಾಡ್ಕೊಂಡು ಕೂತ್ಕೊಂಡ್ರೆ ಅವ್ರಿಗೆ ಡಿಸ್ಟರ್ಬ್ ಆಗುತ್ತೆ ಅನ್ನೋದಿತ್ತು. ಸರಿ, ಅವರು ಆ ಶಾಪರ್ ಇವಾಗ ಮೊನ್ನೆ ವ್ಲಾಗಲ್ಲಿ ಹೇಳಿದ್ನಲ್ಲ, ಇವ್ರು ಬಂದು ಮೆಸರ್ಮೆಂಟ್ ತೊಗೊಂಡೋಗಕ್ಕೆ ಬಂದಿದ್ರು ಅಂತ, ಅವರೇ ಬಂದರು. ಅವ್ರು ಕ್ಯಾಟ್ಲಾಗ್ ಬುಕ್ನೇ ಇಟ್ಕೊಂಬಂದರು. ಯಾಕೆ ಗೊತ್ತಾ ಅವರು ಆ್ಯಕ್ಚುಲಿ ಇಷ್ಟೊಂದು ಲೇಟ್ ಮಾಡಿದ್ದು ಅಂತಂದರೆ, ಅದೇನಿದೆ ರೋಲು, ಅದು ವಾಲ್ಪೇಪರ್ ರೋಲ್ ಏನಿದೆ ಅದು ಇಲ್ವಂತೆ, ಅದು ಡೆಲ್ ಡೆಲ್ಲಿನಲ್ಲಿರೋ ಇದೆಯಂತೆ, ಎರಡೇ ರೋಲ್ ಅಂತೆ ಇರೋದು. ನಮ್ಗೆ ಆ್ಯಕ್ಚುಲಿ ಐದು ರೋಲ ಆರು ರೋಲ ಬೇಕು ಅಂತ ಹೇಳಿದರು. ಸರಿ ಇನ್ನೇನು ಮಾಡೋದು ಅಂತ ಹೇಳಿ ಅವರು, ಮೇಡಮ್ ಇಲ್ಲ ಈ ಥರ ಆಗಿದೆ, ಕೊಟ್ಟು ಕಳಿಸ್ತೀನಿ ನಾನು ಕ್ಯಾಟ್ಲಾಗ್ನೇ, ನೀವು ಚೆಕ್ ಮಾಡಿ ಮ್ಯಾಮ್ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು, ಅಂದರೆ ಗೋಡೆಗೆ ಅವತ್ತೇ ಮೊನ್ನೆನೇ ಕ್ಯಾಟ್ಲಾಗ್ ಕೊಟ್ಟು ಕಳಿಸ್ತೀನಿ ಅಂತ ಹೇಳಿದ್ರು, ಕೊಟ್ಟು ಕಳಿಸಿರ್ಲಿಲ್ಲ. ಅದಕ್ಕೆ ಇವತ್ತು ಕೊಟ್ಟು ಕಳಿಸ್ತೀನಿ ಮೇಡಮ್, ಯಾವ್ದು ಮ್ಯಾಚ್ ಆಗುತ್ತೆ ಗೋಡೆಗೆ ಅಲ್ಲಿ ನೀವು ಚೆಕ್ ಮಾಡಿ ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ ಯಾವುದು ಸೆಲೆಕ್ಷನ್ ಮಾಡ್ಬೋದು, ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ಆ್ಯಂಡ್ ಇನ್ನು ಸುಮಾರು ಜನ ಹೇಳ್ತಾಯಿದ್ರಿ ನಿಖಿತಾ ಇದೇ ವಾಲ್ಪೇಪರ್ ತುಂಬಾ ಚೆನ್ನಾಗಿದೆ ಅಂತ. ಹೌದು ಚೆನ್ನಾಗಿದೆ, ಆದರೆ ನನಗೇನಾಗ್ತಾಯಿದೆ ಅಂತಂದರೆ ಇದು ವಿಡಿಯೋ ಮಾಡ್ಬೇಕಾದ್ರೆ ಸ್ವಲ್ಪ ತುಂಬ ಡಾರ್ಕಾಗಿ ಕಾಣಿಸ್ತಾಯಿದೆ, ಲೈಟ್ಸ್ ತುಂಬ ಬೇಕಾಗತ್ತೆ. ಇನ್ನು ಸುಮಾರು ಜನ ನಿಖಿತಾ ಸ್ವಂತ ಮನೆಯಲ್ಲ ಬಾಡಿಗೆ ಮನೆ ಅಲ್ವಾ ಯಾಕೆ ಅಂತ ಹೇಳ್ತಾ ಇದ್ರಿ. ಸೊ ಇಲ್ಲ ನಾವೇನಾರು ಹಬ್ಬಗಳಲ್ಲಿ ಬಾಡಿಗೆ ಮನೆಯಲ್ಲಿದ್ದರೂ ಕೂಡ ಯಾವುದೇ ಹಬ್ಬಗಳಲ್ಲಿ ನಾವು ಪೇಂಟ್ ಮಾಡಿಸ್ತೀವಿ ತಾನೇ, ವರಮಹಾಲಕ್ಷ್ಮಿ ಹಬ್ಬ ಆಗಿರ್ಬೋದು ಇಲ್ಲ ಬೇರೆ ಯಾವುದೇ ಹಬ್ಬಗಳಾಗಿರ್ಬೋದು, ಆ ಟೈಮ್ನಲ್ಲಿ ನಾವು ಪೇಂಟ್ ಮಾಡಿಸ್ತೀವಿ ತಾನೇ ಗಲೀಜಾಗಿದ್ದರೆ. ನಾನು ಯಾವಾಗಲೂ ಹಾಗೆ ಮಾಡಿಸ್ತಾ ಇದ್ದೆ. ಅದಕ್ಕೋಸ್ಕರನೇ ಅದ್ರ ಬದಲು ನಾನು ವಾಲ್ಪೇಪರ್ ಚೇಂಜ್ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ ಅಂತ ನನಗೆ ಅನ್ನಿಸ್ತು. ಅದಕ್ಕೋಸ್ಕರ ನಾನು ಅದನ್ನು ಸೆಲೆಕ್ಷನ್ ಮಾಡ್ತಾಯಿದ್ದೀನಿ. ಸೊ ಒಂದು ಕಡೆ ಹೈಲೈಟು, ಇನ್ನೊಂದು ಕಡೆ ಪ್ಲೇನ್ ಬರೋ ಥರ ಪ್ಲ್ಯಾನ್ ಮಾಡ್ತಾಯಿದ್ದಾರೆ. ನನಗೆ ಒಂದು ಕಡೆ ನನಗೆ ಅದು ಇಷ್ಟ ಆಗ್ತಾಯಿಲ್ಲ, ಅಷ್ಟಾಗಿ ಸ್ಯಾಟಿಸ್ಫೈ ಆಗ್ತಾಯಿಲ್ಲ. ಪಾಪ ಆ ಹುಡ್ಗನೂ ಬಂದಿದ್ದವರು ಅವರು ನನಗೊಂದಷ್ಟು ಸಜೆಷನ್ ಕೊಡ್ತಾಯಿದ್ರು, ಮ್ಯಾಮ್ ಈ ಕಡೆ ನೋಡಿ ಆ ಕಡೆ ನೋಡಿ, ಅದಾಕಿ ಇದಾಕಿ ಅಂತ ಹೇಳಿ. ಆದರೂ ಯಾಕೆ ಗೊತ್ತಾ, ಫಸ್ಟ್ ಟೈಮೇ ನಾವು ಆಲ್ರೆಡಿ ಎಡುಬಿಟ್ಟಿದ್ದೆ ಬ್ಲೂ ಅಂತ ಹಾಕ್ಸ್ಬಿಟ್ಟು, ಈ ಸರಿ ಪಕ್ಕ ಫುಲ್ ಲೈಟ್ ಕಲರ್ ಇರಬೇಕು, ಗೋಡೆ ಥರನೇ ಕಲರ್ ಇರಬೇಕು ಅನ್ನೋದು ನಾನು ಆಲ್ರೆಡಿ ಫಿಕ್ಸ್ ಆಗಿಬಿಟ್ಟಿದ್ದೆ. ಇನ್ನು ಇದು ಅಡುಗೆ ಒಂದು ಅವರು ಸೆಲೆಕ್ಷನ್ ಮಾಡಿದ್ವಿ. ಸೆಲೆಕ್ಟ್ ಮಾಡಿದ್ಮೇಲೆ ಆ ರೋಲ್ ತರಬೇಕಲ್ವ, ಇನ್ನು ಒನ್ ಅವರಲ್ಲಿ ತರ್ತೀನಿ ಅಂತ ಹೇಳ್ಬಿಟ್ಟು ಹೋದರು. ಆಮೇಲೆ ರಕ್ಷಿತ್ ಹೊಟ್ಟೆ ಹಸ್ವಾಗ್ತದೆ, ಸರಿ ಹಾಗಿದ್ರೆ ಏನು ಮಾಡೋಣ ಅಂತ ಅಂದ್ಕೊಂಡೆ. ಖುಷಿ ಮಾನು ಅವಳಿಗೂ ಹೊಟ್ಟೆ ಹಸ್ವಾಗ್ಬಿಟ್ಟಿತ್ತು. ಅದನ್ನ ನೋಡ್ತಾ ನೋಡ್ತಾನೆ ನಮಗಿದೆ ಇವತ್ತಿನ ದಿನ ಎಲ್ಲ ಇದೇ ಕಳೀತಾ ಇದ್ನಲ್ಲ, ಅದಕ್ಕೆ ಸರಿ ಅಂದ್ಬಿಟ್ಟು ದಿಢೀರ್ ಅಂದ್ಬಿಟ್ಟು ಸಣ್ಣ ಸಣ್ಣದಾಗಿ ಬೀನ್ಸು ಮತ್ತು ಕ್ಯಾರೆಟ್ನ ಕಟ್ ಮಾಡಿಬಿಟ್ಟು ಪಲಾವ್ ಮಾಡಿಬಿಡೋಣ. ಪಲಾವ್ ಅಂದರೆ ಏನಾಗುತ್ತೆ ಅಂತಂದರೆ ಸಣ್ಣದಾಗಿ ಕಟ್ ಮಾಡಿದರೆ ತರಕಾರಿ ನೀಟಾಗಿ ಬೆಂದಿರುತ್ತಲ್ವ, ಖುಷಿಗೆ ಅದ್ರ ಸಮೇತ ನೀಟಾಗಿ ತಿನ್ನಿಸ್ಬೋದು. ಮತ್ತು ಖಾರ ಎಲ್ಲ ಏನೂ ಹಾಕಲ್ಲ. ಇದು ಆ್ಯಕ್ಚುಲಿ ತುಂಬ ಸ್ಪೈಸಿ ಇಷ್ಟಪಡೋರಿಗೆ ಇದು ಇಷ್ಟನೇ ಆಗಲ್ಲ, ಅಂದರೆ ಈ ಥರ ಪಲಾವು. ಯಾಕೆಂದರೆ ಒಂಥರ ಚೆನ್ನಾಗಿರುತ್ತೆ, ಚೆನ್ನಾಗಿರಲ್ಲ ಅಂತ ಹೇಳ್ತಾರೆ, ತಿನ್ಬೋದು. ಅಂದರೆ ಸ್ಪೈಸಿ ತಿನ್ನೋರಿಗೆ ಅಷ್ಟಾಗಿ ಇಷ್ಟ ಆಗೋದಿಲ್ಲ ಇದು ಹಂಗೆ. ಸೊ ನಾನು ನನ್ನ ಮಗಳಿಗೆ ಅಂತಲೇ ಮಾಡ್ತಿರೋದ್ರಿಂದ ಮಾಡ್ತಾಯಿದ್ದೀನಿ. ನೀನು ರಕ್ಷಿತ್ ಏನೇನೋ ಹೇಳ್ತಾ ಇದ್ದ, ಹಂಗೆ ಅಮ್ಮ ಹಿಂಗೆ ಅಮ್ಮ ಅವ್ರು ಬರ್ತಾರಾ ಇಲ್ವಾ ಅಮ್ಮ ಅಂತೆಲ್ಲ ಏನೇನೋ ಕೇಳ್ತಾ ಇದ್ದ. ಸೊ ಇತ್ತೀಚೆಗೆ ನನ್ನ ಮಗ ಜಾಸ್ತಿ ಕನ್ವರ್ಸೇಷನ್ ಮಾಡ್ತಾ ಇರ್ತಾನೆ. ಮೊದಲಾದರೆ ಒಂದು ರೂಮ್ಗೆ ಹೋಗ್ಬಿಟ್ಟು ಡೋರ್ ಕ್ಲೋಸ್ ಮಾಡಿಕೊಂಡು ಅವ್ನ ಪಾಡಿಗೆ ಒಂದೇ ಲೋಕದಲ್ಲಿ ಇರ್ತಾ ಇದ್ದ ಯಾವಾಗಲೂ. ಇತ್ತೀಚೆಗೆ ಹಂಗಲ್ಲ, ಮಾತಾಡ್ತಾ ಇರ್ತಾನೆ ಏನಾದರೂ ಸರಿ. ಇವಾಗ ತಂಗಿ ಜೊತೆ ಆಟ ಆಡ್ತಾ ಇದ್ದಾನೆ.
ಈ ಈ ಈ ಲವಿ ಮುದ್ದು, ಲವಿ ಮುದ್ದು ಕೊಡು.
ಇನ್ನು ದಿಢೀರ್ ಇದೆಲ್ಲ ಮಕ್ಳಿಗೂ ಇಷ್ಟ ಆಗುತ್ತೆ, ಬಿಸಿ ಬಿಸಿ ಇರುತ್ತೆ, ಚೆನ್ನಾಗಿರುತ್ತೆ. ಏನಂತಂದರೆ ಅದೇ ಹೇಳ್ದಂಗೆ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಲ್ರೆಡಿ ಮನೆಯಲ್ಲಿ ರುಬ್ಬಿಟ್ಟಿದ್ದೆ ನಾನು, ಮೊನ್ನೆ ಏನೋ ಮಾಡೋದಕ್ಕೆ ಅಂತ ರುಬ್ಬಿಟ್ಟಿದ್ದೆ. ಆದ್ದರಿಂದ ದಿಢೀರ್ ಅಂತ ಇದನ್ನು ಮಾಡ್ತಾಯಿರೋದು. ಒಂದೇ ಒಂದು ಗ್ಲಾಸ್, ಒಂದು ಗ್ಲಾಸ್ ಇಲ್ಲ ಒಂದೂವರೆ ಗ್ಲಾಸಷ್ಟು ಹಾಕಿದ್ರೆ ಸಾಕು, ದಿಢೀರ್ ಅಂತ ಆಗಿಬಿಡುತ್ತೆ. ನಾನು ಹಸಿ ಶುಂಠಿ ಬೆಳ್ಳುಳ್ಳಿ ಇದ್ದಿದ್ರಿಂದನೇ ಈ ಪ್ಲ್ಯಾನ್ ಮಾಡಿದ್ದು, ಇದನ್ನು ಮಾಡೋಣ ಅಂತ ಹೇಳಿ. ಇನ್ನು ರಕ್ಷಿತ್ ಇನ್ನೊಂದು ಕಡೆ ಕ್ಲೀನ್ ಮಾಡಿಕೊಡ್ತಾ ಇದ್ದೆ. ಕಿಚನ್ ಅಂತೂ ನನಗೇನಿಲ್ಲ, ಏನು ವಾಲ್ಪೇಪರ್ ಹಾಕ್ತಾಯಿದ್ದಿದ್ದು ಲಿವಿಂಗ್ ಏರಿಯಾಗ ಆಗಿದ್ದರಿಂದ ನಾನು ಕಿಚನ್ನ ಕ್ಲೀನ್ ಮಾಡ್ಕೊಂಡು ಬಿಡೋಣ, ಏನೂ ಇಲ್ಲ. ಆ್ಯಂಡ್ ಜೊತೆಗೆ ನನಗೆ ವಾರ್ಡ್ರೂಬ್ದೆಲ್ಲ ಕ್ಲೀನ್ ಮಾಡಬೇಕಾಗಿತ್ತು. ಸೊ ಅದು ಪ್ಲ್ಯಾನ್ ಮಾಡ್ತಾಯಿದ್ದೆ. ಆದರೆ ಏನು ಗೊತ್ತಾ, ಮಾಡ್ತಾ ಮಾಡ್ತಾ ಏನು ಅನಿಸುತ್ತೆ ಅಂತಂದರೆ, ಅವ್ರು ಮಾಡ್ತಾ ಇರಬೇಕಾದ್ರೆ ನಮ್ಗೆ ಹೆಂಗೆ ಅಂದರೆ ಎಲ್ಲಿ ಮಾಡ್ತಾಯಿದ್ದಾರೋ ಏನು ಮಾಡ್ತಾಯಿದ್ದಾರೆ, ಏನಾದ್ರು ತಪ್ಪಾಗಿ ಮಾಡಿಬಿಡ್ತಾರೇನೋ, ನಾವು ಇರು ಕುತ್ಕೊಂಡು ನೋಡೋಣ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ಲಾಸ್ಟ್ ಟೈಮ್ ಹೀಗೆ ಆಗಿದ್ದು, ದಿನ ಪೂರಾ ಆಗಿತ್ತು. ನಾನಂತ ಅವ್ರಿಗೆ ಹೇಳಿದೆ, ನೋಡಿ ಸರ್ ಕಳಿಸ್ಕೊಡಿ, ಆದರೆ ಒಬ್ರನ್ನ ಕಳಿಸ್ಕೊಡ್ಬೇಡಿ, ಇಬ್ರನ್ನ ಕಳಿಸ್ಕೊಡಿ ದಯವಿಟ್ಟು. ಯಾಕೆಂದರೆ ಲಾಸ್ಟ್ ಟೈಮು ಬೆಳಗ್ಗೆ ಹತ್ತು ಗಂಟೆಗೆ ಬಂದಿದ್ದಕ್ಕೆ ಸಂಜೆ ಏಳು ಗಂಟೆಗೆ ಹೋಗಿದ್ದಾರೆ. ದಿನ ಪೂರ ಅವ್ರ ಜೊತೆನೇ ನಾವು, ಅವ್ರ ಜೊತೆ ನಾವು ಮನೆಯಲ್ಲಿ ಮುಖ ಸಾಮಾನೆಲ್ಲ ಅಂಟ್ಕೊಂಡು ಸೋಫಾ ಆ ಕಡೆ ಈ ಕಡೆ ಎಲ್ಲ ಹಾಕ್ಕೊಂಡು ನಮಗೆ ತುಂಬಾ ಕಷ್ಟ ಆಗ್ತಾಯಿತ್ತು. ಆದ್ದರಿಂದ ಇಬ್ರನ್ನ ಕಳಿಸ್ಕೊಡಿ ಅಂತ ಹೇಳಿದ್ರು. ಆಮೇಲೆ ಸರಿ ಅವರೂ ಹೇಳಿದ್ರು ಇಬ್ಬರನ್ನೇ ಬರ್ತಾರೆ ಮೇಡಮ್, ಏನು ಪ್ರಾಬ್ಲಮ್ ಇಲ್ಲ ಅಂತ. ಆದ್ದರಿಂದ ನಾನು ಅಂದ್ಕೊಂಡೆ ಕಿಚನೆಲ್ಲ ಪಟಪಟ ಅಂತ ಕ್ಲೀನ್ ಮಾಡೋಣ, ಹಂಗಾರೆ ಅವ್ರು ಬಂದರೆ ಬೇಗ ಬೇಗ. ಅವ್ರು ಹೇಳ್ತಾ ಇರೋದು ಏನು ಗೊತ್ತಾ, ಎರಡು ಅವರಲ್ಲಿ ಹಾಕ್ಕೊಡ್ತಾರೆ ಮೇಡಮ್, ನೀವು ತಲೆಯನ್ನೇ ಕೆಡಿಸ್ಕೊಬೇಡಿ ಅಂತ. ಆ ಹುಡ್ಗ ಬಂದು ವಾಲ್ಪೇಪರೆಲ್ಲ ತೋರಿಸೋಗಿದ್ದು ಎರಡು ಎರಡೂವರೆಲೇನೋ ತೋರಿಸೋಗಿದ್ದು. ಐದು ಗಂಟೆ ಆಗ್ತಾ ಬಂದಿದೆ, ಇನ್ನೂ ಬಂದಿಲ್ಲ. ಇವಾಗ ಲಾಸ್ಟ್ ಟೈಮ್ ಬಂದಿದ್ದವರು ಬೆಳಗ್ಗೆ ಹತ್ತು ಗಂಟೆಗೆ ಬಂದೆ ಏಳು ಗಂಟೆ ಆಗಿದೆ ಅಂತಂದರೆ, ಇವ್ರು ಐದು ಗಂಟೆ ಆದರೂ ಬಂದಿಲ್ಲ ಅಂತಂದರೆ ಇನ್ನು ರಾತ್ರಿ ಎಲ್ಲ ನಮಗೆ ಅಂದರೆ ಆಗ್ಬಿಡುತ್ತೆ ಕೆಲಸ, ಆಗಲ್ಲ ಅಂತ ಹೇಳಿ ನಾನು ಇದು ಮಾಡ್ತಾಯಿದ್ದೆ. ನೋಡಿ ನಾಲ್ಕೂವರೆನಾ ಅಂತ. ಅಷ್ಟರಲ್ಲಿ ರಕ್ಷಿತ್ ಬಂದು ಏನು ಮಾಡ್ತಾಯಿದ್ದ, ದಿವಾನ್ ಕಟ್ನೆಲ್ಲ ತೆಗೆದು ಈ ಕಡೆ ಇಡ್ತಾ ಇದ್ದಾನೆ. ಯಾಕೋ ರಕ್ಷಿತ್ ಕೆಲಸದ ಮೇಲೆ ಕೆಲಸ ಅಂದೆ. ಅಮ್ಮ ಸುಮ್ಮನಿರಮ್ಮ, ದಿವಾನ್ ಕಟ್ಟೆಲ್ಲ ತೆಗ್ದಿಟ್ಬಿಡ್ತೀನಿ ಅಂತ ಹೇಳ್ತಾಯಿದ್ದ. ಇದು ಆ್ಯಕ್ಚುಲಿ ದಿವಾನ್ ಕಟ್ಟು ನಮ್ಮ ಲಿವಿಂಗ್ ಏರಿಯಾದಲ್ಲಿ ಇಡೋ ನೆಸೆಸಿಟಿ ಇರಲಿಲ್ಲ ಫಸ್ಟಿಂದನೂ. ಆದರೆ ಇವಾಗ ಅಮ್ಮ ಅಪ್ಪ ಅವರೆಲ್ಲರೂ ಬಂದಾಗ ಮಲ್ಕೊಳ್ಳೋಕೆ ಬೇಕಾಗಿತ್ತಲ್ಲ, ಆದ್ದರಿಂದ ಅಲ್ಲೇ ಇಟ್ಟಿದ್ವಿ ಅಷ್ಟೇ.
ಚೆನ್ನಾಗಿಲ್ಲ ನಾನು.
ನನ್ನ ಮಗ ಏನೋ ಪೂಸಿ ಹೊಡಿತಾವನೆ. ಓಕೆ ಫ್ರೆಂಡ್ಸ್, ಇವಾಗ ನೋಡಿದ್ರಲ್ಲ ಟೈಮ್ ಎಷ್ಟು ಗೊತ್ತಾ, ಐದು ಗಂಟೆ. ಅವರು ಇವ್ರನ್ನ ಕಳಿಸ್ಲಿಲ್ಲ ಅಂತ ಅಂದಿದ್ರು.
ನಮ್ಮ ಅಮ್ಮನ್ ಸಿಟ್ಟು ಕುದೀತಿದೆ ಫ್ರೆಂಡ್ಸ್, ರಕ್ತ ಕುದೀತಿದೆ, ಕುದಿ ಕುದಿಯುತ್ತಿದೆ.
ಅಟ್ಲೀಸ್ಟ್ ನಾವು ಅಟ್ಲೀಸ್ಟ್ ನಾನು ಹೋಗ್ಲಿ ಬಿಡು ಇನ್ನು ಬರಲ್ಲ ನೋಡೋಣ ಇನ್ನು ಯಾವಾಗ್ಲಾರು ಅಂತ ಅನ್ಕೊಂಡು ನಾಳೆನೋ ನಾಳ್ದೋ ಅಂದ್ಕೊಂಡು ಸುಮ್ಮನೆ ಆಗ್ಬಿಡ್ತೈತೆ ಆಯ್ತಾ. ಇವ್ರು ಹೆಂಗೆ ಅಂತಂದರೆ ಬಂದು ಅದನ್ನ ತೋರಿಸಿ ಮೇಡಮ್ ಬರ್ತಾ ಇದೆ ಬರ್ತಾ ಇದೆ ಅಂತ ಹೇಳ್ತಾನೆ ಅವರೇ, ಬಂದಿಲ್ಲ. ನಾನು ನೋಡೋಷ್ಟು ನೋಡ್ತೀನಿ, ಒನ್ ಅವರಲ್ಲಿ ಕೆಲಸ ಮುಗಿಸ್ಕೊಡ್ತೀನಿ ಅಂತ ಹೇಳೋರೆ. ಅದು ನಿಜವಾಗ್ಲೂ ನಂಬೋಕೋ ಬಿಡಬೇಕೋ ನನಗೆ ಗೊತ್ತಿಲ್ಲ, ಗೊತ್ತಾಗುತ್ತಲ್ಲ ಸುಮ್ಮನೀರಾ ನೋಡೋಣ ಗೊತ್ತಾಗುತ್ತೆ ಏನು ಎತ್ತದೆ.
ಫೋನ್ ಮಾಡೋಣ.
ನನಗೆ ಹೋಗ್ಲಿ ಬಿಡಿ ಸರ್ ಬೇಡ ಇವಾಗ ನೋಡೋಣ ನೆಕ್ಸ್ಟ್ ವೀಕಲ್ಲಿ ಬೇಕಾದ್ರೆ ಅಂತಂದ್ರೂ ಇಲ್ಲ ಮೇಡಮ್ ಆಲ್ರೆಡಿ ನಿಮ್ಮ ಹತ್ರ ಅದು ಐಟಮ್ ಬಂದ್ಬಿಟ್ಟಿದೆ ಅಲ್ಲಿ, ನಿಮ್ಮ ಇದರಲ್ಲೇ ಇದೆ ಏರಿಯಾದಲ್ಲೇ. ಜಸ್ಟ್ ಹುಡುಗರು ಎಕ್ಸ್ಪೀರಿಯನ್ಸ್ ಹುಡುಗರು ಕಳಿಸ್ತಾ ಇರೋದು, ಬೇಗ ಹಾಕ್ಬಿಡ್ತಾರೆ ಒನ್ ಅವರಲ್ಲಿ, ಚಾನ್ಸೇ ಇಲ್ಲ ಒನ್ ಅವರಲ್ಲಿ ಹಾಕೋಕ್ಕೆ. ಬೈ ಚಾನ್ಸ್ ಏನಾದ್ರು ಒನ್ ಅವರಲ್ಲಿ ಹಾಕಿದ್ರೆ ಗ್ರೇಟ್ ಅಂತ ಅನ್ಕೊತೀನಿ ನಾನು.
ನಮ್ಮ ರಕ್ಷೆ ಸುಮ್ಮನೆ ಸುಮ್ಮನೆ ಇಲ್ಲ, ದೇವ್ರವ್ರು ಇರುವೆ ಬಿಟ್ಕೊಂಡ್ರು ಅಂತ ಸುಮ್ಮನೆ ಇರಲ್ಲ. ಅದೆಲ್ಲ ತೆಗ್ದಲ್ಲೆಲ್ಲ ಹಾಕ್ತಾನೆ. ಅಮ್ಮ ನನಗೆ ಇಲ್ಲಿ ಬೇಕು, ಯಾಕಂದರೆ ಚಾರ್ಜರ್ ಪಾಯಿಂಟಲ್ಲಿ ಹಾಕ್ಕೊಂಡು ನನಗೆ ಚಾರ್ಜ್ ಮಾಡ್ಕೊಳ್ಳೋಕ್ಕೆಲ್ಲ ಬೇಕು ಅಂತೆಲ್ಲ ಏನು ಮಾಡ್ತಾವೆ. ಮತ್ತು ಎಷ್ಟು ಸ್ಪೇಷಿಯಸ್ ಆಗಿ ಕಾಣಿಸ್ತಾ ಇದೆ ದಿವಾನ್ ಕಾಟು, ಸಿಂಗಲ್ ಕಟ್ಟು. ಸುಮಾರು ಜನನೂ ಹೇಳ್ತಾ ಇದ್ರು ಸಿಂಗಲ್ ಕಟ್ ತೆಗ್ದ್ಬಿಡಿ ಅಂತ. ನನಗೆ ಸಿಂಗಲ್ ಕಟ್ ಹಾಕೋದು ಇಷ್ಟನೇ ಇರಲಿಲ್ಲ ಅಲ್ಲಿ ನನಗೂ ಕೂಡ. ಯಾಕೆ ಹಾಕಿದ್ದು ಅಂತಂದರೆ,
ಇಷ್ಟೊತ್ತವರೆಗೂ ಬಾಯಿ ತುಂಬಾ ಬೈತಿದ್ರು ಫ್ರೆಂಡ್ಸೇ, ಮುಟ್ಟಾಳ ಯಾಕೋ ತೆಗಿತಿದ್ಯಾ ಹಂಗೆ ಹಿಂಗೆ ಅಂತ. ತೆಗ್ದಾದ್ಮೇಲೆ ನಮ್ಮ ಅಕ್ಕನ ಹತ್ರ ಮಾತಾಡ್ತಾರೆ, ಎಷ್ಟು ದೊಡ್ಡದಾಗಿದೆ ನೋಡು ನಮ್ಮ ಮನೆ ಅಂತ ಹೇಳ್ತಾರೆ. ಅದಕ್ಕೆ ಮತ್ತೆ ತೆಗ್ದಿದ್ದು ಅಂತ ನಾನು ಹೇಳಿದೆ.
ಅಲ್ಲ ಹಂಗಲ್ಲ, ಏನಂತಂದ್ರೆ ಆ ಕಡೆಯಿಂದ ನೋಡೋಕೆ ದೊಡ್ಡದ ಅನಿಸ್ತಾ ಇದೆ, ಯಾರು ಒಬ್ರು ಮಲ್ಕೊಬೋದು ಅಲ್ಲಿ, ಆ ಥರ ಇದೆ. ಅದಕ್ಕೋಸ್ಕರ ನಾನು ಅಲ್ಲಿ ಇಟ್ಟಿದ್ದು ಅಷ್ಟೇನೇನೆ. ಮತ್ತೆ ಎಲ್ಲ ಹಾಕೋದು ಅದನ್ನ ತೆಗೆದ್ಬಿಟ್ಟು ಮತ್ತೆ ಇವಾಗ ಅಲ್ಲಿ ಎಷ್ಟು ಒಂಥರ ನನ್ಗೆ ಇಷ್ಟ ಆಗ್ತಲ್ಲ ನಿಜ. ಇದೆಲ್ಲ ವಾರ್ಡ್ರೋಬ್ ಚಿಕ್ಕ ಚಿಕ್ಕ ವಾರ್ಡ್ರೋಬ್ ಎಲ್ಲ ತೆಗ್ದಿದ್ದಾನೆ ರಕ್ಷಿತು, ನಂಗೊಂಚೂರು ಇಷ್ಟ ಆಗ್ತಾ ಇಲ್ಲ ಅಲ್ಲಿ.
ಎಲ್ಲ ರೆಡಿ ಮಾಡ್ತೀನಿ ಒಂದ್ ಸ್ವಲ್ಪ ತಿರಿ.
ಹಾಂ, ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಇಡ್ತಾವನೆ ಇಲ್ಲಿ. ನಂಗೇನೋ ಇಷ್ಟ ಆಗ್ತಿಲ್ಲ ಫ್ರೆಂಡ್ಸ್, ಏನೋ ಗೊತ್ತಿಲ್ಲ. ನೋಡೋಣ, ಇನ್ನೂ ಏನೋ ರೆಡಿ ಮಾಡ್ತೀನಿ ಅಂತ ಹೇಳ್ತವನೆ, ನೋಡೋಣ ಅದೇನು ರೆಡಿ ಮಾಡ್ತಾನೆ ಏನು ಬಿಡ್ತಾನೆ ಅಂತ ನೋಡಿಕೊಂಡು ಆಮೇಲೆ.
ಅದಕ್ಕೆ ನಾನೆಲ್ಲ ಇಲ್ಲಿ ಎರಡ್ ಜಾಗ ಫ್ರೀ ಇದೆ, ಏನಾದ್ರು ಚೆನ್ನಾಗಿರೋದೇನಾದ್ರು ತುಂಬಿಸ್ತೀರಾ ಅಂದ್ರೆ ನೋಡಿ.
ನೀನು ಫಸ್ಟ್ ಇಡು ನೀಟಾಗಿ ಅಲ್ಲಿ. ಫಸ್ಟ್ ನಿನ್ನವು ಚೆನ್ನಾಗಿರೋ ಬಟ್ಟೆಗಳನ್ನ ನೀಟಾಗಿ ಫೋಲ್ಡ್ ಮಾಡಿ ಅಲ್ಲಿ ನೀಟಾಗಿ ವಾರ್ಡ್ರೋಬಲ್ಲಿ ಇಡು ಅಷ್ಟೇ.
ನೀವು ನಿಮ್ ಪ್ರಾ ನನ್ ಬಟ್ಟೆಗಳು ಕೊಡಿ, ಬಟ್ಟೆಗಳು ತಂದಿದ್ದು ತಂದು ಅನ್ಲಿಮಿಟೆಡ್ ಇಂದ
ಎಲ್ಲಿದೆ? ಯಾವಾಗ ತಂದೆ? ಅಲ್ಲಿಲ್ಲ ಬಟ್ಟೆಗಳು, ಪಪ್ಪ ವಾರ್ಡ್ರೋಬಲ್ಲಿ ಇಟ್ಟಿರ್ಬೇಕೇನೋ.
ಕೊಟ್ನಲ್ಲಮ್ಮ ಅವತ್ತು ಇಟ್ಕೊಳ್ಳಮ್ಮ ರೂಮಿಗೆ ಅಂತ.
ಓಕೆ, ವೆಯ್ಟ್ ಮಾಡ್ತಾ ಇದ್ದೀನಿ ಅವ್ರಿಗೋಸ್ಕರ. ಬರಲಿಲ್ಲ ಅಂತ ಏನು ಮಾಡೋಕ್ಕಲ್ಲ, ನನ್ನ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿ ಪೂಜೆ ಮಾಡೋಕೆ ಕರೆಕ್ಟ್ ಆಗುತ್ತೆ.
ಶಪ
ಯಾಕಂದರೆ ಇವರು ನಂಬ್ಕೊಂಡು ನಾವು ಕೂತ್ಕೊಂಡ್ರೆ ಇಡೀ ದಿನ ಹಿಂಗೆ ಕೂತಿರ್ಬೇಕಾಗುತ್ತೆ. ಏ ತುಂಬ ನೆಗ್ಲೆಕ್ಟ್ ಮಾಡ್ತಾರೆ, ನನಗೆ ಯಾಕೆ ಅವ್ರಿಗೆ ಹೋಗಿ ಹೇಳ್ದೆ ಅನ್ನಿಸ್ತದೆ ತುಂಬ.
ಅಮ್ಮ ಈ ಟವಲ್ ಚೆನ್ನಾಗಿದ್ದಿಲ್ಲ, ಯಾಕೆ ಯೂಸ್ ಮಾಡೋದು ಬಿಟ್ಟೆ ನಾನು?
ನಾನು ಬಿಟ್ಟಿರೋದಲ್ಲ, ನಾನು ನೀನು ತೊಗೊಂಬಂದಿರೋದು, ನಂದು ಅದು ರೆಡ್ ಕಲರು, ನೀನು ತೊಗೊಂಬಂದಿಟ್ಟಿರೋದು.
ನಾನು ಅದೇ ನಂದಿದು ಅದೇ ಕನ್ಫ್ಯೂಷನ್ ನಮ್ಮ ಮನೇಲಿ ಎಷ್ಟು ಟವಲ್ ಇದೆ ನೋಡಿ ಫ್ರೆಂಡ್ಸ್.
ಓಕೆ, ನೋಡೋಣ ಯಾವ ಬರ್ತಾರಾ ಇಲ್ವಾ ಅಂತ ವೆಯ್ಟ್ ಮಾಡ್ತೀನಿ. ಅಷ್ಟರಲ್ಲಿ ಪಾಪ ಒಂಚೂರು ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಡ್ತೀನಿ.
ಫ್ರೆಂಡ್ಸ್ ಸ್ಟ್ಯಾಂಡರ್ಡ್ ನನ್ನ ಹತ್ರ ಏನಿದೆ ತೋರಿಸ, ಏನಿರ್ಬೋದು? ನಮ್ಮ ತಾತನ ಡಿಯಲ್ ನೋಡಿ, ಪುಟ್ಟ ಸ್ವಾಮಿ ಆ ಕಾಲ್ ಡಿಯಲ್ಲ.
ಫೋಟೋ ತೋರಿಸು, ಫೋಟೋ ತೋರಿಸು ನಮ್ಮ ಅಪ್ಪಂದು. ಇದೆ ಅಲ್ವಾ ಫೋಟೋ? ಹಾಂ ನೋಡಿ, ನಮ್ಮಪ್ಪ ಹಿಂಗೆ ಇದ್ದಿದ್ದು.
ನಮ್ಮ ತಾತ ಸಖತ್ತಾಗಿದ್ರು ಓದೋಕೆ ಅವಾಗ, ಸೂಪರ್ ಆಗಿದ್ರು.
ಅದೇ ಹಾಂ,
ಎಷ್ಟಿದ್ರು ನನಗೆ ಎಷ್ಟಿದ್ರು ಹೈಟ್ ಇದ್ರು.
ಹೈಟ್ ಸಣ್ಣ ಗೊತ್ತಿಲ್ಲ.
ಹಾಂ ಸಿಕ್ಸ್ ಸಿಕ್ಸ್ ಪಾಯಿಂಟ್ ಒನ್ ಏನೋ ಇದ್ರು ಅನ್ಸುತ್ತಲ್ಲ. ಹೈಟ್ ತುಂಬ ಹೈಟ್ ಇದ್ರು ತಾತ, ಅದಕ್ಕೆ ಇವರು ಹೈಟ್ ಬಂದಿರೋದು ಫ್ರೆಂಡ್ಸ್. ಇಲ್ಲಾಂದ್ರೆ ನಮ್ಮ ಅಜ್ಜಿ ಥರ ಅಷ್ಟೇ ಹೈಟ್ ಬರ್ತಿದ್ರು. ನೋಡಿ ಒಂದು ಇದಾಗಿಲ್ಲ ಕೇಸು.
ಏನಾಗಿಲ್ಲ ಅದ್ರಲ್ಲಿ ಹೆಂಗ್ ಗೊತ್ತಾಯ್ತೆ? ಆ ಜಸ್ಟ್ ಡಿ ಎಲ್ ಅಷ್ಟೇ.
ಸ್ಪೇಸ್ ಫಾರ್
ಅವಾಗ ಡಿ ಎಲ್ ಬರ್ತಾ ಇದೆ, ಹಳೆ ಡಿ ಎಲ್ ಇಷ್ಟೇ
ಮಾ ಇಲ್ಲಿ ಹಾಕೋ ನೋಡಮ್ಮ, space for endorsement by court case ಏನಾರು ಹಾಕಿದ್ರೆ ನಿಮಗೆ ಬರುತ್ತೆ.
ಇಲ್ಲ. ಒಟ್ನಲ್ಲಿ ಅದು ಫುಲ್ ಅದು ಜೋಬಳೆ ಇಟ್ಕೊಂಡು ಓಡಾಡೋರು ನಿಮ್ಮ ತಾತ.
ಹೌದಾ?
ಡಿ ಎಲ್ ಅದೇ ಡಿ ಎಲ್ ಅವಾಗ.
ನಮ್ಮ ಅಜ್ಜಿ ಮನೇಲಿ ಏನೇನು ಹಳೆದೆಲ್ಲ ಸಿಕ್ಕಿದೆ ಎಲ್ಲರೂ ಬಿಸಾಕ್ತಾರೆ. ಯಾಕೆ ಬಿಸಾಕೋದು? ಇನ್ನ ನಮ್ಮ ಏನದು ಚೆನ್ನಮ್ಮಜ್ಜಿ ಅವ್ರ ಹಸ್ಬೆಂಡು ಲಾಕರಲ್ಲಿ ಇಟ್ಟಿದ್ದೆಲ್ಲ ನನ್ನ ಹತ್ರನೇ ಇದೆ, ಇನ್ನೂ ಇದೆ ನನ್ನ ಕಬೋರ್ಡಲ್ಲಿ ಎಲ್ಲ ಎತ್ಕೊಂಬಂದು ಇಟ್ಕೊಂಡಿದ್ದೀನಿ. ಏನಂದ್ರೆ ಯಾರ್ದು ಮದುವೆ ಕಾರ್ಡು, ಹ್ಞೂ ಚೆನ್ನಮ್ಮಜ್ಜಿದು ಮದುವೆ ಕಾರ್ಡ್ ಇನ್ನೂ ನನ್ನ ಹತ್ರ ಐತೆ, ಅವ್ರದ್ದು ಆ ಕಾಲದ ಮದುವೆ ಕಾರ್ಡ್ ಇನ್ನೂ ನನ್ನ ಹತ್ರ ಐತದು ಫೋಟೋ, ಅವೆಲ್ಲ ಇಟ್ಕೊಂಡಿದ್ದೀನಿ ನಾನು.
ಹ್ಮ್
ಇನ್ನು ಇಲ್ಲಿ ನೋಡಿ ಇದು ಇದೆ ನನ್ನ ಹತ್ರ.
Som with Nalini, Nalini P, Nalini Puttaswamy.
ಏನದು?
C D ಮದುವೆ ವಿಡಿಯೋ ಫ್ರೆಂಡ್ಸ್.
ಮದುವೆದಲ್ಲ, ಬೆಂಗಳೂರಲ್ಲಿ ಆಗಿದ್ದು ರಿಸೆಪ್ಷನ್ ವಿಡಿಯೋ ಅದು.
ಮತ್ತೆ ಬೆಂಗಳೂರಾಗಿದೆ ರಿಸೆಪ್ಷನ್ ವಿಡಿಯೋ. ಖಂಡಿತ ಸ್ಕ್ರ್ಯಾಚ್ ಆಗಿದೆ, ಅಕಸ್ಮಾತ್ ಏನಾದ್ರು ಕೊಡ್ತೀನಿ ಸಿ ಡಿ ಶಾಪ್ ಅವರಿಗೆ. ಅದನ್ನೆಲ್ಲ ಪೆನ್ ಡ್ರೈವ್ಗೆ ಹಾಕ್ಸ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಅಕಸ್ಮಾತ್ ಸಿಕ್ತು ಅಂದರೆ ಒಂದು ಶಾರ್ಟ್ ಕ್ಲಿಪ್ಪಿಂಗ್ ಒಂದಿನ ಟಿ ವಿಲಿ ಹಾಕ್ತೀನಿ, ಎಲ್ಲರೂ ಕುತ್ಕೊಂಡು ನೋಡ್ತೀವಿ. ಇವಾಗ ಬೇಕಾದ್ರೆ ಒಂದು ಶಾರ್ಟ್ ಕ್ಲಿಪ್ಪಿಂಗ್ ನಮ್ಮಮ್ಮ ಅವಾಗ ಹೆಂಗಿದ್ರು ಅಂತ ತೆಗ್ದು ಹಾಕ್ತೀನಿ. ನಾನಂತೂ ನೋಡಿ ನಮ್ಮಮ್ಮ ನೆನ್ನೆ ಕಟ್ಟಿಂಗ್ ಮಾಡಿಸ್ಕೊಂಬಂದಿನಿ, ಇಷ್ಟು ಕೂದಲು ಉದ್ದ ಇತ್ತು, ಇಷ್ಟು ಮಾಡಿಸ್ಕೊಂಬಂದ್ರೆ ಯಾಕೆ ಇಷ್ಟು ಉದ್ದ ಬಿಟ್ಟಿದ್ಯಾ, ಇಲ್ಲಿ ನೋಡಿ ಉದ್ದಾನೇ ಇಲ್ಲ ನೋಡಿ. ರಿಯಾಕ್ಷನ್ ನೋಡಿ ನಮ್ಮಮ್ಮಂದು. ನಮ್ಮ ಇಂಡಿಯನ್ ಮಾಮ್ಸಿಗೆ ಏನೇ ಮಾಡಿದ್ರು ಅಲ್ಲಲ್ಲ, ನಮ್ಮ ಇಂಡಿಯನ್ ಮಾಮ್ಸಿಗೆ ಏನೇ ಮಾಡಿದ್ರು ಒಪ್ಸಕ್ಕಾಗಲ್ಲ ಫ್ರೆಂಡ್ಸ್, ವೇಸ್ಟ್ ಆಫ್ ಟೈಮ್.
ನನಗೆ ಟೆನ್ಷನ್ ಆಗೋಗಿದೆ. ಇಲ್ಲ ಅವ್ನು ಬರಲ್ವಾ
ಅವರೇ ಗೆಲ್ತಾರೆ ಒಟ್ಟಿನಲ್ಲಿ ಲಾಸ್ಟಿಗೂ, ನಮ್ಮನ್ನ ಗೆಲ್ಲಕ್ ಬಿಡಲ್ಲ. ಫೋನ್ ಮಾಡಿ ಹಂಗೆ ನೋಡೋಣ ಏನು ಮಾಡ್ತಾರೆ ಕೇಳೋಣ. ಬರ್ತೀನಿ ಅಂದ್ರ?
ನೆಕ್ಸ್ಟ್ ನನ್ನ ಇಲ್ಲ ಅಂದ್ರೆ ನೆಕ್ಸ್ಟ್ ನೆಕ್ಸ್ಟ್ ವೀಕ್ ಬರಕ್ಕೆ ಹೇಳ್ಬಿಡ್ತೀನಿ ಬಿಡು.
ಇಲ್ಲ ಇಲ್ಲ ಬರ್ತಾರೆ ಅನ್ಸುತ್ತೆ,
ಸರ್ ಬೇಡ ಬಿಡಿ ಸರ್, ಯಾಕಂದರೆ ಟೈಮ್ ಆಗುತ್ತೆ, ನಾವು ಹೊರಗೆ ಹೋಗ್ಬೇಕು ಅಂತ ಹೇಳ್ತೀನಿ.
ಇಲ್ಲ ಬರ್ತಾರೆ ಅನ್ಸುತ್ತೆ.
ಫ್ರೆಂಡ್ಸ್ ನೋಡಿ, ಐದು ಗಂಟೆ ಅಂದ್ಕೊಂಡು ಆರು ಕಾಲಿಗೆ ಬಂದಿದ್ದಾರೆ ಫ್ರೆಂಡ್ಸ್. ಇವಾಗ ಬಂದರೆ ಏನು ಮಾಡ್ಬೋದು ಇವರು ಅಂತ ನಾನು ಹೇಳಿದೆ, ಬೇಡ ಬಿಡಿ ಸರ್ ಅಂತ. ಇನ್ನೂ ಒಂದು ಏನಿಲ್ಲ ಆಯಿತು ಗೊತ್ತಾ, ವಾಲ್ಪೇಪರು ಅವರು ನಾವು ಯಾರಿಗೆ ಮಾತಾಡ್ಬಿಟ್ಟು ಬಂದಿದ್ವಿ, ಅವರು ಅವ್ರಿಗೆ ಹೇಳಿದ್ವಿ ಸರ್ ಆಲ್ರೆಡಿ ವಾಲ್ಪೇಪರ್ ಇದೆ, ಆ ಪೇಪರ್ ತೆಗ್ದು ಹೊಸ ಪೇಪರ್ ಹಾಕ್ಕೊಡ್ಬೇಕು ಅಂತ. ಆದರೆ ಅವ್ರು ಇವ್ರಿಗೆ ಹೇಳಿಲ್ವಂತೆ. ಇವ್ರು ನೋಡ್ತಿದ್ದಂಗೆ ಮೇಡಮ್ ಇದು ಇನ್ನೂ ಲೇಟ್ ಆಗುತ್ತೆ, ಹಾಕೋದಾದರೆ ಬೇಗ ಹಾಕ್ಬಿಡ್ತೀವಿ, ನಾನು ಎರಡು ಅವರಲ್ಲಿ ಹಾಕ್ಕೊಟ್ಬಿಡ್ತೀನಿ, ಆದರೆ ವಾಲ್ಪೇಪರ್ ತುಂಬಾ ಲೇಟ್ ಆಗುತ್ತೆ ಮೇಡಮ್ ಅಂತ ಹೇಳಿದ್ರು ಇದು ತೆಗಿಯೋಕ್ಕೆ. ಮತ್ತು ಸಪ್ರೇಟ್ ಚಾರ್ಜ್ ಬೇರೆ ಕೇಳಿದ್ರು. ಸರಿ ಇನ್ನೇನು ಮಾಡೋಕ್ಕಾಗುತ್ತೆ ಮತ್ತೆ ಅಂದರೆ, ಮತ್ತೆ ಇನ್ನೂ ಯಾವಾಗ ಡಿಲೇ ಆಗುತ್ತೋ, ಆಲ್ರೆಡಿ ವಾಲ್ಪೇಪರ್ ತಂದಿದ್ದಾರೆ ಅಂತ ಮಾಡೋಕ್ಕೆ ಹೇಳ್ತಾ ಇದ್ದೀನಿ.
ಫ್ರೆಂಡ್ಸ್ ಇವಾಗ ಬಂದಿದ್ದಾರೆ, ಇವಾಗ ಬಂದು ಮಾಡ್ತಾ ಇದ್ದಾರೆ. ಏನಂತಂದರೆ ಇನ್ನೊಂದು ಏನು ಟ್ವಿಸ್ಟು ಅಂತಂದರೆ, ನಾನು ಫಸ್ಟ್ಗೆ ಹೇಳಿದ್ದೆ ಅವ್ರಿಗೆ ವಾಲ್ಪೇಪರ್ ಎಲ್ಲ ಕಿತ್ತಾಕಿ ಆಮೇಲೆ ಬೇರೆದು ಹಾಕಬೇಕು ಅಂತ. ಅವ್ರಿಗೆ ಇವ್ರಿಗೆ ಹೇಳಿಲ್ವಂತೆ, ಇವ್ರು ಇವಾಗ ಬಂದವರೆ, ಬಂದ್ಬಿಟ್ಟು ಅಯ್ಯೋ ಅದಕ್ಕೆ ಇನ್ನೂ ಟೈಮ್ ಹಿಡಿಯುತ್ತೆ, ಜೊತೆಗೆ ಏನು ಇದಕ್ಕೆ ಬೇರೆ ಸಪ್ರೇಟ್ ಚಾರ್ಜ್ ಕೂಡ ಆಗುತ್ತೆ ಅಂತ ಹೇಳಿದ್ರು. ಇನ್ನೂ ಮತ್ತೆ ಎಕ್ಸ್ಟ್ರಾ ಕೊಡಬೇಕಂತೆ ನಾವು. ನಾನು ಮೊದಲೇ ಹೇಳಿದ್ದೀನಿ ಇದೆಲ್ಲ, ಅಯ್ಯೋ ಯಾಕೋ ನನಗೆ ನಾನಂತೂ ಎಲ್ಲನೂ ಹೇಳಿನೂ ಅವರು ನನಗೆ ಈ ಥರ ಮಾಡಿದ್ದು ತುಂಬಾ ಬೇಜಾರಂತ ಅನ್ನಿಸ್ತಾ ಇದೆ ಆ್ಯಕ್ಚುಲಿ. ಇವಾಗೆಲ್ಲ ರಿಮೂವ್ ಮಾಡ್ತಾಯಿದ್ದಾರೆ, ರಿಮೂವ್ ಮಾಡಲೇಬೇಕು, ಕೊಡಲೇಬೇಕು. ಇನ್ನು ನಾನು ಮತ್ತೆ ನಾಳೆ ಅಂತ ಕಾಯ್ತಾ ಕುತ್ಕೊಳ್ಳೋದಕ್ಕಾಗೋದಿಲ್ಲ. ನಾಳೆ ನಾಳೆ ಅಂದರೆ ಹಂಗೆ ಹಾಕ್ತಾ ಇರುತ್ತೆ. ಅದಕ್ಕೋಸ್ಕರ ಫಸ್ಟು ಇದು ಮಾಡೋದು. ಆ್ಯಕ್ಚುಲಿ ಏನು ಗೊತ್ತಾ, ನಾನು ಮಾಡಿದ್ದು ಬರೀ ಗೋಡೆನೇ ಎಷ್ಟೋ ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಮಾಡಿದ ಮೊದಲನೇ ತಪ್ಪು, ಡಾರ್ಕ್ ಹಾಕ್ಸಿದ್ದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಬನ್ನಿ ತೋರಿಸ್ತೀನಿ. ಅದೆಲ್ಲ ರಿಮೂವ್ ಮಾಡ್ತಾಯಿದ್ದಾರೆ, ಹೆಂಗೆ ಮಾಡ್ತಾಯಿದ್ದಾರೆ ನಾನು ತೋರಿಸ್ತೀನಿ ನೋಡಿ. ಎಷ್ಟು ಚೆಂದ ಕಾಣಿಸ್ತಿದೆ ಪ್ಲೈನಾಗಿ. ಆದರೆ ಅದು ಮಾರ್ಕ್ ಉಳ್ದಿರುತ್ತೆ ಹಂಗೆ, ಅವ್ರು ಗಮ್ಮ ಹಾಕಿದ್ರಲ್ಲ ಅದೆಲ್ಲ.
ಇಲ್ಲಿ ನನ್ನ ಮಗಳು ಖುಷಿ, ಎಂತ ಮಾಡ್ತಿದ್ಯಾ ನೀನು?
ये वो जंबू थैली है, थैली प्लास्टिक की थैली।
ಫುಲ್ಲು ಏನಂತ ಚೀಲನಾ?
ಹಾ, ತುಂಬ್ಸ್ ತುಂಬ್ಸ್ ತುಂಬ್ಕೊಂಬಿಡಿ ಅಂತ.
ಹಾಂ ಹೌದೌದು, ನಾ ತುಂಬಬೇಕಾ ನೀವೇ ತುಂಬಬೇಕು ಅದನ್ನ?
ಅದೇ ಅವ್ರು ಹೇಳ್ತಾ ಇದಾರೆ ಕಣಮ್ಮ, ತಂದ್ಕೊಡಿ ಅಂತ.
ಹಾಂ, ನಾನು ಮಾಡಲ್ಲ ಅದನ್ನ. ಎಕ್ಸ್ಟ್ರಾ ಕೊಟ್ಟಿದ್ದು ಮತ್ತೆ ಮಾಡ್ಲಾ? ನಿಟ್ಟಿ ನೆಟ್ಟಾಕ್ ಮಾತಾಡ್ತಿದ್ಯಾ?
ಸುಟ್ಟುಮ್ನೆ ಬೆಟ್ಟೆಗ್ಲಿ ಆಟಾಗ್ಲಿ ಕೆಲಸ
ನೋಡಲ್ಲಿ ಇವನು ಮಾಡ್ತಾವನ್ ಜೊತೆನಲ್ಲಿ ಹೋಗ್ಬಿಟ್ಟು. ಲೇ ಆ ಕಿತ್ತಾಕದಂದ್ರೆ ನಿಂಗೆ ಇಷ್ಟ ಅಲ್ಲ?
ಇಲ್ಲ, ಕಿತ್ತಾಕ ಕೆಲಸ ಚೆನ್ನಾಗಿರುತ್ತಲ್ಲ ಅದಕ್ಕೆ.
ಹಾ ಕರೆಕ್ಟ್.
हम्म
ಆರ
ಇದು ಬರೀ ಕಿತ್ತಾಕೋದಕ್ಕೆ ಅಂತ ಅಲ್ಲ, ಅಲ್ಲಿ ಗಮ್ಮಿರುತ್ತಂತೆ ಅದೆಲ್ಲ. ಅದನ್ನು ಮತ್ತೆ ನೀನು ಏನೋ ವಾಟರ್ ವಾಶ್ ಮಾಡಬೇಕಂತೆ, ಅದಕ್ಕೋಸ್ಕರ ಜಾಸ್ತಿ ಆಗುತ್ತೆ
ये तीन फीट का है ना?
साढ़े तीन
ಅಂತ ಹೇಳಿದ್ದು.
ये दो फीट का है एक एक।
ನೋಡೋಣ ಎಷ್ಟೊತ್ತಾಗುತ್ತೆ.
वो कटिंग किया है।
ಈಗ ಟೈಮ್ ಬಂದ್ಬಿಟ್ಟು ಸಿಕ್ಸ್ ಟ್ವೆಂಟಿ ಫೈವ್.
हाँ हाँ, ये नहीं, दो फीट का है। ये तो यहाँ से यहाँ तक है बस।
ಎಷ್ಟೊತ್ತಾಗುತ್ತೆ ಅನ್ನೋದು ನೋಡಬೇಕು ಇನ್ನೂ. ನನ್ನ ಮಗ ಇವತ್ತೇ ಮಾಡಬೇಕಾಗಿತ್ತು ಆ ಕೆಲಸನ.
हाँ तो दो फीट का है। हाँ हाँ दो, ये दो नहीं, ट्वेंटी वन।
ಏನೇನು ನೋಡಿ, ಏನು ಅಲ್ಲಂಡಿ ಕೆಲಸ ಎಲ್ಲ ಮಾಡೋನು ನನ್ನ ಮಗ.
ये फोर्टी टू है ना?
ಅಲ್ಲೆಲ್ಲ ಇಲ್ಲಿ ನೋಡಿ, ನಿಜ ರೂಮ್ ನೋಡಿ ಹೆಂಗಿದೆ, ಹಂಗೆ ಮಾಡಿದಾನೆ ಅಂತ ನೋಡಿ ಇಲ್ಲಿ.
हाँ, फोर्टी टू है तो कटिंग में जाके दो आएगा, तीन आएगा।
हम्म
ಪಾ ಕೆಲ್ಸದ ಮೇಲೆ ಕೆಲಸ ನನ್ನ ಹತ್ರ ಮಾಡಿಸ್ಕೊಡ್ಸೋಣ.
ಹೆಂಗಿದೆ ನೋಡಮ್ಮ ಅದು,
ಹಾಂ, ಇದೇ ಚೆನ್ನಾಗಿತ್ತು ಆ್ಯಕ್ಚುಲಿ.
ಸಕ್ಕತ್ತಾಗಿದೆ ನೋಡಿ ಅದು.
ಹ್ಞೂ, ಅಂದರೆ ಗಲೀಜಾಗ್ಬಿಟ್ಟಿರೋದು ಪಕ್ಕ.
ಹಾ, ಖುಷಿ ಆ ರೂಮ್ ತೋರಿಸಿ ಒಂದ್ಸಲ, ರೂಮ್ ಗೋಡೆ.
ಖುಷಿ ಹತ್ರ ಗಲೀಜಾಗಿ. ಹಾಂ, ರೂಮ್ ತೋರಿಸ್ಬೇಕಾಗಿತ್ತಲ್ಲ ನಿಮ್ಮ ಹತ್ರ ನಿಮಗೆ. ಇಲ್ಲಿ ಇದೆಲ್ಲ ಎಣ್ಣೆ ನೋಡಿ, ಎಣ್ಣೆ ಇದೆಲ್ಲ ಗೀಚಿದಾಳೆ ಇಲ್ಲಿ ನೋಡಿ, ಈ ಥರ.
ಅದು ಇಲ್ಲಿ ಅದನ್ನ ನೋಡಿದ್ರೆ ಪೆನ್ಸಿಲ್ ಇಂದ ಗೀಚಿರೋ ತರ ಇದೆ. ಅವಳು ಬಳೆ ಇದೆಯಲ್ಲ, ಬಳೆ ಅಂತಂದ್ ಹಿಂಗ್ ಹಿಂಗ್ ಅಂದಿರೋದ್ರಿಂದ ಕೈಗೇನ ಸಿಗುತ್ತಲ್ಲ ಚೂಪ್, ಇಂಥ ಗೋಡೆಗೆಲ್ಲ ಹಿಂಗ್ ಚೂಪ್ ಹಿಂಗ್ ಹಿಂಗ್ ಮಾಡಿದ್ರೆ ಕಪ್ಪಾಗುತ್ತೆ ನೋಡಿ ಇದು.
ಹ್ಞೂ ಹಾಂ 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 ಹೌದು, ಈ ಗೋಡೆ ಹಂಗೆ. ಹ್ಞೂ ಹೌದು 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 ಒಡೆಯ, ಹೌದು ಒಡೆಯ, ನಡಿ ಒಡೆಯ, ನಡಿ ಒಡೆಯ.
<laughs> ಜುಮ್ಮ ಅಂತೈತೆ.
ಖುಷಿ.
ಅದೆಲ್ಲ ಕಿತ್ಕೊಂಡ್ ಕಿತ್ಕೊಂಡ್ ಬಂದು ಎತ್ಕೊಂಡು ಹೋಗ್ತು.
ಹ್ಞೂ ಆ್ಯಕ್ಚುಲಿ ಇದು ಇದ್ದಿದ್ದಕ್ಕೆ ಮನೆ ಚಿಕ್ಕದಾಗಿ ಕಾಣಿಸ್ತೈತಿ. ಇವಾಗ ಒಂಚ ಒಂಚೂರು ಸ್ಪೇಷಿಯಸ್ ಆಗ ಅನ್ನೋ ಥರ ಫೀಲ್ ಆಗುತ್ತೆ. ಈ ಸೋಫಾ ಎಲ್ಲ ಈ ಕಡೆ ಜರುಗಿಸಿದ್ದಾರೆ, ಅಲ್ಲಿ ಜರುಗಿಸ್ಬಿಟ್ಟು ಮಾಡ್ತಾವ್ರೆ. ನೋಡೋಣ ಎಷ್ಟೊತ್ತು ತಗೋತಾರೆ.
ಇಲ್ಲಿ ಇಲ್ಲಿ ಎಲ್ಲಿ ಸಿಗುತ್ತೆ ಸಗಣಿ
ಹಾಂ ಅಷ್ಟೇ ಸಿಂಪಲ್, ಹಂಗೆ ಕಿತ್ತಾಕೋದಷ್ಟೇ.
ನಾಳೆ
ಹಾಂ, ಅದಕ್ಕೆ ಚೂಪ್ ಇರಬೇಕಲ್ಲ.
ಅದು ಕೊಡಲ್ಲ, ನೀನ್ ಗೋಡೆ ಕಿತ್ತಾಕ್ಬಿಡ್ತೀನಿ.
ಹಾಂ ಹೌದು, ಮಾಡ್ತಾರೆ. ಇನ್ನೊಬ್ರು ಎಲ್ಲೋ ಬಂದಿದ್ರು, ಅವ್ರು ಎಲ್ಲೋದ್ರೋ ಗೊತ್ತಿಲ್ಲ. ಹ್ಞೂ ಇಲ್ಲಿ ನಮ್ಮ ಹುಡುಗಿ ಬಕೆಟ್ ಇಟ್ಕೊಂಡು ಹೋಯ್ತೈತೆ. ಏ
ಇಲ್ಲಿ
ಹ್ಞೂ ಹ್ಞೂ ಹ್ಞೂ
ನೋಡಿ ಹಿಂಗೆ ಎತ್ಕೊಂಡ್ ಬರ್ತೈತೆ. ಇದು ನೋಡಿ, ಇದು ನಾರ್ಮಲ್ ಗೋಡೆ, ಇದು ಇದು ನಾರ್ಮಲ್ ಗೋಡೆ.
ಹ್ಞೂ ಇದು ಏನಕ್ಕೆ ಅಂದರೆ ಇದು ಇದು ಅಂಟ್ಕೊಂಡಿದೆ ಇಲ್ಲಿ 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 ಜಾಸ್ತಿ ಗಮ್ ಹಾಕಿಲ್ಲ ಅನ್ಸುತ್ತೆ, ಅದಕ್ಕೋಸ್ಕರ ಇಲ್ಲಿ. ಹಿಂಗೆ ಅಲ್ಲಿ ಅಲ್ಲಿ ಒಳಗಡೆ ಇನ್ನೊಂದು ಲೇಯರ್ ಪೇಪರ್ ಉಳ್ಕೊಳ್ಳುತ್ತೆ. ಹಾಂ, ಅದಕ್ಕೋಸ್ಕರ.
ಅವ್ರು ಅದಕ್ಕೆ ಹೇಳಿದ್ದು, ಅವ್ರು ನೀರ್ ಹಾಕ್ಬಿಟ್ಟು ಚೆನ್ನಾಗಿ ಕೆರಿಬೇಕು ಅದನ್ನ ಇವಾಗ.
ಹಾಂ, ಅದಕ್ಕೆ ಎಕ್ಸ್ಟ್ರಾ ಕೇಳ್ತಾ ಇರೋದು.
ಅಲ್ಲಿ ಅವರೆಲ್ಲ ಕೆಲಸ ಮಾಡ್ತಾಯಿದ್ರೆ ನನ್ನ ಮಗಳಂತೂ ಅವಳ ಪಾಡಿಗಳು ಒಂದು ಕಡೆ ಕುತ್ಕೊಂಡು ನೋಡ್ಕೊಂಡು ಆಟ ಆಡ್ತಾಯಿದ್ಲು. ಯಪ್ಪ, ನನಗೂ ಇದೇ ಬೇಕಾಗಿತ್ತು. ಯಾಕೆಂತಂದರೆ ನನಗೆ ಎಲ್ಲದಕ್ಕಿಂತ ಭಯ ಇದ್ದಿದ್ದೇ ಖುಷಿ. ಖುಷಿ ಇನ್ನು ಆಟ ಅಂದರೆ ಆ ಸಾಮಾನುಗಳೆಲ್ಲ ಇನ್ನೂ ಅವಳ ಕೈಗೆ ಸಿಕ್ಕಿದ್ರೆ ಯಾವ್ದ್ಯಾವ್ದು ಎಳ್ದಾಕ್ತಾಳೋ, ಏನೇನು ಬಿಸಾಕ್ತಾಳೋ ಅನ್ನೋದೊಂದು ಸ್ವಲ್ಪ ನನಗೆ ಟೆನ್ಷನ್ ಆಗ್ತಾಯಿತ್ತು. ಆದರೆ ಪಾಪ ಒಂದೊಂದು ಕಡೆ ಸುಮ್ಮನೆ ಸೈಲೆಂಟಾಗಿ ಕುತ್ಕೊಂಡಿರ್ತಿದ್ಲು. ಅದನ್ನ ನೋಡಿ ನಿಜವಾಗ್ಲೂ ನನಗೆ ಖುಷಿ ಅಂತ ಅನ್ನಿಸ್ತಾಯಿತ್ತು. ಅದು ಬಿಟ್ಟರೆ ನಾನು ಅಂದ್ಕೊಂಡೆ, ಆ ವಾಲ್ಪೇಪರ್ನೇನು ಬರೀ ಹಿಂಗೆ ಎಳೆದು ಬಿಡೋದು ಅಷ್ಟೇ ಅಲ್ವಾ ಅಂತ ನಾನು ಅಂದ್ಕೊಂಡೆ. ನಿಜವಾಗ್ಲೂ ಒಂದು ಸ್ವಲ್ಪ ಕಷ್ಟನೇ ಅಂತ ಅನ್ನಿಸ್ತು. ಯಾಕೆಂತಂದ್ರೆ ಇಬ್ಬರು ಬಂದಿದ್ರು ಅವರು, ನೋಡಿದ್ರೆ ಅವರು ಒಬ್ರನ್ನ ಕಳಿಸ್ಕೊಟ್ಬಿಟ್ರು. ಯಾಕೆ ಅಂತಂದರೆ ಅವರು ಒಬ್ಬರು ಮಾ ಇಬ್ಬರು ಮಾಡಿದ್ರೆ ಅವ್ರಿಗೆ ಏನೋ ಗಿಟ್ಟಲ್ವಂತೆ, ಅದಕ್ಕೋಸ್ಕರ ನಾನೇ ಮಾಡ್ಕೊಡ್ತೀನಿ ಮೇಡಮ್, ನಿಮ್ಗೆ ಯಾಕೆ ಇವಾಗ ಆರೂವರೆಗೆ ಶುರು ಮಾಡ್ತಾಯಿದ್ದೀನಿ, ಹತ್ತು ಗಂಟೆ ಅಷ್ಟೊತ್ತಿಗೆ ಫುಲ್ ಎಲ್ಲ ಕಂಪ್ಲೀಟಾಗಿ ಮುಗಿಸ್ಕೊಡ್ತೀನಿ ಅಂತ ಹೇಳಿದ್ರು. ಸರಿ, ಹತ್ತು ಗಂಟೆ ಅಷ್ಟೇ ಮುಗಿಸ್ಕೊಡ್ಬೇಕು ಸರ್ ಅಂತ ಹೇಳಿದೆ. ಅದಾದಮೇಲೆ ನಾನು ಇನ್ನೂ ಬೇಗನೆ ಆಗಲಿ ಅಂದ್ಬಿಟ್ಟು ನಾನು ಅದಕ್ಕೆ ರಕ್ಷಿತ್ ಅವನಾಗೆ ಇಂಟ್ರೆಸ್ಟ್ ಇಟ್ಟು ಮಾಡ್ತಾಯಿದ್ದ. ಸರಿ ನೀನು ಮಾಡು ರಕ್ಷಿತ್, ಆಯಿತು, ಅವ್ನಿಗೆ ಅದೇನೋ ಕಿತ್ತಾಕೋದು ಮಾಡೋದೆಲ್ಲ ಇಷ್ಟ ಅಂತ ಹೇಳ್ತಾಯಿದ್ದ. ಸರಿ ಮಾಡಿಬಿಟ್ಟು ಬೇಗ ಬೇಗ ಹಾಕಿ ಸರ್ ಅಂತ ಹೇಳಿದೆ. ಇನ್ನು ಇದೇನೋ ಗಂಜಿ ಥರ ಎಲ್ಲ ಏನೋ ಕಲಿಸ್ಕೊತಾ ಇದ್ರು. ಲಾಸ್ಟ್ ಟೈಮ್ ಹಿಂಗೆ ಮಾಡಿದ್ರು, ಆದರೆ ಬಾಲ್ಕನಿನಲ್ಲಿ ಇಟ್ಕೊಂಡು ಮಾಡಿದರು. ಆದರೆ ಇವತ್ತು ಇಲ್ಲೇ ಮನೆ ಒಳಗಡೆನೇ ಮಾಡ್ತಾಯಿದ್ರು. ನೋಡಿ ನಮ್ಮ ಪೇಚಾಟ ಹೆಂಗಿರುತ್ತೆ ಅಂತ ನೋಡಿ ಮುಂದಕ್ಕೆ ಗೊತ್ತಾಗುತ್ತೆ ನಿಮಗೇನೇ. ರಾತ್ರಿ ಎಲ್ಲ ಕೆಲಸ ಗೊತ್ತಾ. ಸೊ ಇವಾಗ ಅದೆಲ್ಲ ನಾನು ಸ್ವಲ್ಪ ಬ್ಯುಸಿ, ಇನ್ನೇನು ಮಾಡಲಿ, ಏನು ಕೆಲಸನೂ ಮಾಡೋಕ್ಕಾಗ್ತಾಯಿಲ್ಲ. ನಾನು ಅತ್ಲಾಗೆ ಬ್ಯುಸಿ ಆಗಿಬಿಟ್ಟೆ ಫೋನಲ್ಲಿ ಮಾತಾಡಿಕೊಂಡು.
ಸಿರಿ ಬರೋದು ಕಣೆ,
ಟೈಮ್ ಬಂದು ಒಂಬತ್ತು ಗಂಟೆ, ಕೆಲಸ ನಡೀತಾ ಇದೆ ಅಲ್ಲಿ.
ಸಿರಿ ಬರೋದು.
ನೋಡಬೇಕು ಇನ್ನು ಎಷ್ಟು ತಗೋತೀನಿ, ಒನ್ ಅವರ್ ಟೈಮ್ ಕೊಡಿ ಮ್ಯಾಮ್ ಮುಗಿಸ್ತೀನಿ ಅಂತ ಹೇಳಿದ್ದಾರೆ.
ಹೇ ಸಿರಿ ಆನ್.
ಮಾಡ್ತಾಯಿದ್ದಾರೆ ಕೆಲಸ, ಫಾಸ್ಟ್ ಫಾಸ್ಟಾಗಿ ಮಾಡ್ತಾಯಿದ್ದಾರೆ. ಪಾಪ ಏನಂದರೆ ಶಾಪ್ ಓನರೇ ಆ್ಯಕ್ಚುಲಿ ಇವ್ರಿಗೆ ಲೇಟಾಗಿ ಹೇಳಿದ್ದಂತೆ.
ರಾಮ್
ನಾ ಅವ್ರಿಗೇನು ಬೆಳಗ್ಗೆನೇ ಹೇಳಿಲ್ವಂತೆ, ಮೇಡಮ್ ನಮ್ಗೆ ಹೇಳಿಲ್ಲ, ನನಗೆ ಹೇಳಿದ್ದೆ ಐದು ಗಂಟೆಯಲ್ಲಿ, ಅವಾಗ ನಾನು ಬಂದಿದ್ದು ಅಂತ ಹೇಳಿದ್ರು.
ಸೌಮ್ಯ ಇದೆಲ್ಲ ಬರ್ತದೆ, ಆರಾಮಾಗಿ ಬರ್ತದೆ.
ಆ್ಯಂಡ್ ಇವ್ರು ಇವಾಗ ಪಾಪ ಬಾಂಬೆರಂತೆ, ಇವಾಗ ಒಂದು ಹತ್ತು ದಿನ ಆಯ್ತಂತೆ ಬೆಂಗಳೂರಿಗೆ ಬಂದು. ಅದಕ್ಕೆ ನನಗೆ ಕನ್ನಡ ಕಲಿಬೇಕು ಅಂತ ತುಂಬ ಆಸೆ ಇದೆ, ಅದಕ್ಕೆ ಈ ಸರಿ ಡಿಸೈಡ್ ಮಾಡ್ಕೊಂಡು ಬಂದಿದ್ದೀನಿ, ಕನ್ನಡ ಕಲಿತೀನಿ ಅಂತ ಹೇಳ್ತಾಯಿದ್ರು.
ಹ್ಮ್
ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು, ರಕ್ಷಿತ್ ಮಾತಾಡಿಸ್ತಾ ಇದ್ದ.
ಐದ್ ಸಾವಿರದ್ದು
ಸೊ ವರ್ಕ್ ಮಾಡ್ತಾಯಿದ್ದಾರೆ, ತೋರಿಸ್ತೀನಿ ಇನ್ನು ನೋಡೋಣ ಫುಲ್ ಆದಮೇಲೆ ಯಾವ ರೀತಿ ಕಾಣಿಸುತ್ತೆ ಏನು ಎತ್ತ ಅಂತ. ನಾನು ಏ ಖುಷಿ ನೋಡಿ ನನ್ನ ಮಗಳಿಗೆ ಎಲ್ಲಿ ಬಿಟ್ಟಿದ್ದೀನಿ ತೋರಿಸ್ತೀನಿ.
ಫ್ಲವರ್ ಡೆಕೋರೇಷನ್ ಯಾರು?
ಒಂದು ಬ್ಯಾಕ್ ಸೈಡ್ ಹೆಂಗೆ ತೀರಿ ಎದೆ ಮೇಲೆ ತೋರಿಸ್ತೀನಿ ರೀ.
ಹಾ,
ನನ್ನ ಮಗ ಅಲ್ಲಿ ಕಾಫಿ ಇವಾಗ ಒಂದು ಗ್ಲಾಸ್ ಕಾಫಿ ಕುಡಿದ್ವಿ, ಅವ್ರಿಗೂ ಕಾಫಿ ಮಾಡಿಕೊಟ್ಟು ನಾವು ಕಾಫಿ ಕುಡಿದು ಮಧುರೊಡೆ ತಿಂದು ಇವಾಗ ಜಸ್ಟು ಕೂತಿದ್ದೀವಿ.
ಎಷ್ಟಂತೆ ಎಷ್ಟಕ್ಕಂತೆ ಮಾ?
ಇದೆಲ್ಲ ಮುಗಿಯೋರ್ಗೂ ಆಗಲ್ಲ, ತೋರಿಸ್ತೀನಿ ಮನೆ ಹೆಂಗಿದೆ ಅಂತ. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಹೆಂಗೆ ಹೆಂಗೆ ನನ್ನ ಮಗ ಅದೇನು ಇರ್ಲಾರ್ದವ್ರು ಇರುವೆ ಬಿಟ್ಕೊಂಡ್ರು, ನಂಗೆ ಇದನ್ನ ತಂದು ಬೇರೆ ಇಲ್ಲಿ ಇಟ್ಟವನೆ, ವಾರ್ಡ್ರೂಬ್ಗಳನ್ನ ಅಲ್ಲೊಂದು ಇಟ್ಟವನೆ, ಚಿಕ್ಕ ವಾರ್ಡ್ರೂಬ್ನ.
ನೋಡಿ ಅವಳು ಹೇಳಲ್ಲ. ಮಾ ಹೌಸಿಂಗ್ ಸೆರೆಮನಿ ಅದು ಸಿಗುತ್ತೆ.
ಹಾಂ, ಇಲ್ಲಿ ನನ್ನ ಮಗಳಿಗೆ ತಿನ್ನಿಸ್ಬಿಟ್ಟು ಇದು ಮಾಡ್ತಾಯಿದ್ದೀನಿ.
ನಾಮಕರಣ ಯಾರೋ ಹದಿನೆಂಟು ಸಾವಿರ ರೂಪಾಯಿ ಮಾಡ್ಕೊಡ್ತಾರಂತೆ. ನಿನ್ನೆ ತೋರಿಸ್ದೆ ಗೊತ್ತಾ?
ಇವಾಗ ಇಲ್ಲಿ ಈ ಥರ ಹಾಕ್ಸಿದ್ದೀನಿ ಫುಲ್ಲು.
ನಾನು
ನನಗೆ ಇದೇ ಥರ ಬರಬೇಕು, ಈ ಕಲರಲ್ಲೇ ಇರಬೇಕು ಅಂದ್ಬಿಟ್ಟು ನಾನು ಪ್ಲೈನ್ ಇರಬಾರ್ದು, ಈ ಥರ ಇರಬೇಕು ಅಂತ ಈ ಥರ ಹಾಕ್ಸಿದ್ದೀನಿ.
ನಾನು ನಿನ್ನೆ ತೋರಿಸ್ದೆ ಗೊತ್ತಾ? ನಿಂಗೆ ಮೂವತ್ತು ಸಾವಿರ ಆಗುತ್ತೆ ಅಂದಲ್ಲ ಬೆಳಿಗ್ಗೆ ಅವ್ರ ಹತ್ರ ಮಾತಾಡ್ಕೊಂಡು ಕೂತಿದ್ನಲ್ಲ. ಸೀಮಂತ ಸೀಮಂತ ಕಣೆ, ಪ್ಲೇಟ್ಸ್ ಬಗ್ಗೆ ಮಾತಾಡ್ತಿದ್ವಲ್ಲ ಡೆಕೋರೇಷನ್.
ಸೊ ಏ ಇರೋ ನಿಧಾನ ಮಾತಾಡಲೋ.
ನನ್ನ ಫ್ರೆಂಡ್ ಜೊತೆ ಇಷ್ಟು ಜೋರಾಗಿ ಮಾತಾಡ್ತಾನೆ.
ಅದು ಹದಿನೈದು ಸಾವಿರ ಮಾಡ್ಕೊಡ್ತಾರೆ.
ಈ ಥರ ಬಂದಿದೆ. ಫುಲ್ ಆದಮೇಲೆ ಗೊತ್ತಾಗೋದು, ಅಪ್ಪ ಮನೆ ಎಷ್ಟು ದೊಡ್ಡದಾಗಿ ಅನ್ನಿಸ್ತಾ ಇದೆ ಗೊತ್ತಾ, ನಿಜ ಹೇಳ್ತೀನಿ. ಅಲ್ಲಿ ಫುಲ್ ದೊಡ್ಡದನ್ನೋ ಥರ ಫೇ ಸ್ಪೇಷಿಯಸ್ ಆಗಿದೆ ಮನೆ ಅನ್ನೋ ಥರ ಫೀಲ್ ಆಗ್ತಾಯಿದೆ ನನಗಂತೂ. ಫುಲ್ ಆದಮೇಲೆ ಗೊತ್ತಾಗೋದು ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಅಲ್ವಾ. ನೋಡೋಣ.
ಅಲ್ಲಿಗೆ ನನಗೂ ಆಗಲ್ಲ.
ಇನ್ನು ಅದ್ರ ಪಾಡಿಗೆ ಅವ್ರು ಮಾಡ್ತಾ ಇರಲಿ, ನಾನಾದ್ರು ಅಟ್ಲೀಸ್ಟ್ ವಾರ್ಡ್ರೋಬ್ ಬಟ್ಟೆಗಳನ್ನೆಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡು ಬಂದೆ ಈ ಕಡೆ. ಈ ರಕ್ಷಿತ್ ಏನು ಮಾಡ್ಬಿಟ್ಟಿದ್ದಾನೆ ಅಂತಂದರೆ, ಅಲ್ಲಿ ವಾಲ್ಪೇಪರ್ ಹಾಕ್ಬೇಕಾಯ್ತಲ್ಲ, ಆ ಕಡೆ ವೈಫೈ ವೈರ್ಗಳು, ವೈಫೈ ಕನೆಕ್ಷನ್ ಏನೇನಿತ್ತು ಅದೆಲ್ಲನೂ, ಅದು ಬಾಕ್ಸ್ ಬರುತ್ತಲ್ಲ ವೈಫೈ ಬಾಕ್ಸು, ಅದೆಲ್ಲ ಬಿಚ್ಚಿಟ್ಬಿಟ್ಟಿದ್ದಾನೆ. ನನಗೆ ಇಂಟರ್ನೆಟ್ ಸಿಗ್ತಾ ಇಲ್ಲ ನನಗೇನಕ್ಕೂ. ಅಟ್ಲೀಸ್ಟ್ ಖುಷಿಗೆ ಏನು ಗೊತ್ತಾ, ಟಿ ವಿ ಅಂತೂ ಹಾಕೋಕ್ಕಾಗ್ತಾಯಿರಲಿಲ್ಲ. ಫೋನಲ್ಲಿ ಏನಾದರೂ ಮೈಟಿ ಭೀಮು ಇಲ್ಲ ಮಾಸ್ಟರ್ ಅಂಡ್ ಬೀರ್ ಅದು ಏನಾದ್ರು ಹಾಕ್ಕೊಟ್ಬಿಟ್ರೆ ಅವಳು ನೋಡ್ತಾ ಕುತ್ಕೊಳ್ಳೆ ಕುತ್ಕೋತಾಳೆ ಅಂತಂದರೆ ನನಗೆ ನೆಟ್ವರ್ಕ್ ಇಲ್ಲ. ಅಂದರೆ ನಂದು ಆಲ್ರೆಡಿ ಏನು ಪ್ಯಾಕೇಜು ಏರ್ಟೆಲ್ಲು ಜಿಯೋ ಅದರಲ್ಲಿ ಏನು ಒಂದು ಜಿ ಬಿ ಎರಡು ಜಿ ಬಿ ಇರುತ್ತೆ, ಅದು ಆಲ್ರೆಡಿ ಮುಗ್ದೇ ಹೋಗ್ಬಿಟ್ಟಿತ್ತು. ನಾನು ಒಂದು ವೀಡಿಯೋ ಅಪ್ಲೋಡ್ಗಿಟ್ಟಿದ್ದೆ, ನನಗೆ ವೈಫೈ ಇದೆ ಅಂತ ಗೊತ್ತಿಲ್ದಲೆ ಓ ಅಂತ ಹೇಳ್ಕೊಂಡು ಆಮೇಲೆ ಇದನ್ನು ಮಾಡ್ತಾಯಿದ್ದೆ. ಆಮೇಲೆ ಬಂದಳು ಖುಷಿ, ಖುಷಿ ಬಂದು ಅವಳ ಪಾಡಿಗೆ ಅವಳು ಇನ್ನೊಂದು ಫೋನಲ್ಲಿ ಹಾಕ್ಕೊಟ್ಟೆ, ಅದನ್ನು ನೋಡ್ತಾ ಕೂತ್ಕೊಂಡ್ಳು. ಇನ್ನು ಸ್ವಲ್ಪ ಡ್ರೆಸ್ಸಸ್ ಎಲ್ಲ ನಂದು ಎಲ್ಲ ಸೆಟ್ ಸೆಟ್ ಅಂದರೆ ದುಪ್ಪಟ್ಟ, ಪ್ಯಾಂಟು ಅದೆಲ್ಲ ಏನೇನು ಇದೆ ಅದೆಲ್ಲನೂ ಒಂದೊಂದು ಸೆಟ್ ಸೆಟ್ಟು ನೀಟಾಗಿ ಒಂದು ಕಡೆ ಜೋಡಿಸಿಟ್ರೆ ನಾನು ಯಾವಾಗ ಬೇಕು ಅವಾಗ ಎಲ್ಲಿಗೆ ಹೋಗ್ತೀನಿ ಆ ಟೈಮ್ನಲ್ಲಿ ಅದೆಲ್ಲ ಜೋಡ್ಸಿ ಎತ್ಕೊಂಡು ಹೋಗ್ಬೋದಲ್ಲ. ನಂಗೆ ಹೆಂಗೆ ಗೊತ್ತಾ, ಒಂದು ಸಿಗಲಿಲ್ಲ ಅಂತಂದರೆ ಸಾಕು, ಕೆಲವೊಂದು ಟೈಮು ಎಲ್ಲಾರು ಹೊರಗಡೆ ಅರ್ಜೆಂಟಾಗಿ ಹೋಗಬೇಕು ಅನ್ನೋ ಟೈಮ್ನಲ್ಲಿ ಎಲ್ಲ ಕಿತ್ತು ಕಿತ್ತು ಹಾಕಿ ಬೇರೆದನ್ನೆಲ್ಲ ಹಾಕ್ಬಿಡ್ತೀನಿ. ಅದಕ್ಕೋಸ್ಕರನೇ ನೀಟಾಗಿ ಸಿಗೋ ಥರ ಒಂಥರ ಅಂದರೆ ಗೌನ್ ಒಂದು ಕಡೆ, ದುಪ್ಪಟ್ಟ ಮತ್ತು ಈ ಸೀರೆ, ಸಾರಿ ಸೀರೆಗಳು ಒಂದು ಕಡೆ, ಸೀರೆ ಇನ್ನೂ ಜೋಡಿಸಿಲ್ಲ ಅಂದರೆ ಕೆಲವೊಂದು ಸೀರೆಗಳು ಎಲ್ಲ ಮೆಸ್ಸಿ ಮೆಸ್ಸಿ ಆಗ್ಬಿಟ್ಟಿತ್ತು ಎಲ್ಲನೂ, ಅದೆಲ್ಲ ತೆಗ್ದಿಟ್ಟು ಸೊ ಗೌನ್ಸು ಮತ್ತು ಜೀನ್ಸು ಅದೆಲ್ಲ ಒಂದು ಸಪ್ರೇಟ್ ಮಾಡಿಟ್ಟೆ. ಟೈಮ್ ಬಂದು ಹನ್ನೆರಡು ಗಂಟೆ ಇವಾಗ ಮುಗೀತು, ಅವ್ರು ಹೋದರು.
ಮುಂದೆ ಬರ್ಬೇಕು.
ಅಲ್ಲಿ ಟೈಮ್ ಹನ್ನೆರಡು ಗಂಟೆ ಆಗಿದೆ. ಸೊ ಫೈನಲ್ ಇವಾಗ ಮುಗೀತು. ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ. ಎಲ್ಲ ಫುಲ್ ಅದೆಲ್ಲ ಅಂಟಟ್ಟು ಗಮ್ ಗಮ್ ಎಲ್ಲ ಹಂಗಂಗೆ ಇರುತ್ತಲ್ಲ, ಸೊ ಅದಕ್ಕೋಸ್ಕರ ಇಲ್ಲಿ ನನ್ನ ಮಗ ಎಲ್ಲ ಕ್ಲೀನ್ ಮಾಡ್ತಾವನೆ, ಅವನ ಜೊತೆಗೆ ನಾನು ಮಾಡ್ತಾಯಿದ್ದೀನಿ. ಇವಾಗ ಇಲ್ಲೇ ಇರೋ ಸೋಫಾಗಳನ್ನೆಲ್ಲ ಜರುಗಿಸಿ ಮಾಡಿ ಮಾಡಬೇಕು ಇವಾಗೆಲ್ಲನೂ. ಸೊ ಇದು ಜಾರುತ್ತೆ, ನಾನಂತೂ ಇದೊಂದು ಸ್ವಲ್ಪ ಹೊತ್ತು ಮಿಸ್ ಆಗಿದ್ದಿದ್ರು ಕಿಸ್ಕೊಂಡು ಬೀಳ್ತಾಯಿದ್ದೆ, ಹಂಗಾಗ್ತಾಯಿತ್ತು. ಇಲ್ಲಿ ಇಲ್ಲೆಲ್ಲ ಗಮ್ಮೆಲ್ಲ ಹಂಗಂಗೆ ಇದೆ. ಇದು ಒಂಚೂರು ಹಿಂಗೆ ಸ್ಕಿಡ್ಡಾರೆ ಸಾಕು, ಹಿಂಗಿದೆ ಇಲ್ಲಿ ಇಲ್ಲಿ ಹಿಂಗಂದ್ರೆ ಹೊಂಟೋಯ್ತದೆ ಯಪ್ಪ. ಸೊ ಫುಲ್ ಹೆಂಗೆ ಬಂದಿದೆ ಅಂತ ನಾಳೆ ತೋರಿಸ್ತೀನಿ. ಯಾಕೆ ಅಂತಂದರೆ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ತೋರಿಸಿದ್ರೆ ನೋಡೋಕ್ಕೆ ಒಂಥರ ಚಂದ, ಹಾಗೇನೆ ತೋರಿಸಿದ್ರೆ ಅಷ್ಟು ಗೊತ್ತಾಗೋದಿಲ್ಲ ನಿಮ್ಗಳಿಗೆ. ಅದಕ್ಕೋಸ್ಕರ ಫಸ್ಟ್ ಎಲ್ಲ ನೀಟಾಗಿ ಜೋಡಿಸ್ಬಿಟ್ಟು ಲಾಸ್ಟಿಗೆ ಒಂದು ಫೈನಲ್ ಲುಕ್ ಅನ್ನೋ ಥರ ತೋರಿಸ್ತೀನಿ, ಆಯಿತಾ? ಮತ್ತು ಹೇಗಿದೆ ಏನು ಎತ್ತ ಅಂತ ಮತ್ತು ನಾಳೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಸೊ ಫಸ್ಟೆಲ್ಲ ಕ್ಲೀನ್ ಮಾಡಿಬಿಡ್ತೀವಿ. ಹನ್ನೆರಡು ಗಂಟೆ ಇನ್ನೂ ಊಟನೂ ಮಾಡಿಲ್ಲ ನಾವು. ಅವ್ರು ಸೋಮದಾಯಿತು, ನಂದಾಗಿಲ್ಲ.
ನಾನು ದೋಸೆ ಬಿಸಿ ಮಾಡು.
ಅದೇದ ನಾನು ಊಟ ಮಾಡಬೇಕು, ಅದಕ್ಕೋಸ್ಕರ.
ಅಪ್ಪ ಫ್ರೆಂಡ್ಸ್ ನೋಡಿ, ಇನ್ನೂ ಕಸ ಗುಡಿಸ್ತಾನೆ ಇದ್ದೀವಿ. ಟೈಮ್ ಬಂದು ಒಂದೂವರೆ ಆಗ್ತಾ ಬಂತು, ಬಟ್ ಸ್ಟಿಲ್ ಇನ್ನೂ ಕೆಲಸ ಮಾಡ್ತಾ ಇದ್ದೀವಿ ನಾವು. ಹಾ, ಇಲ್ಲಿ ಕೆಲಸ, ರೂಮ್ ಕೆಲಸ ಎಲ್ಲನೂ ಕಸ ಮನೆ ಅದು ಒಂದ್ಸಲಿ ಮನೆ ಒರೆಸ್ಲೇಬೇಕಾಗುತ್ತೆ, ಯಾಕಂದರೆ ಗಮ್ಮೆಲ್ಲ ಇದ್ವಲ್ಲ, ಈ ಸೈಡ್ ಸೈಡ್ ಗಮ್ಮೆಲ್ಲ ಆಗ್ಬಿಟ್ಟಿದ್ವು. ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಒಂದೊಂದು ಜಾಗದಲ್ಲಿ ಒಂದೊಂದು ಸಲ ಇದೆ.
ಅದು ಆಲೆ ಒಣಗ್ದಂಗೆ ಆಗ್ತಾ ಇದೆ ಅದಕ್ಕೆ.
ಹಾಂ, ಬಟ್ ನಮ್ಮ ಮನೇಲಿ ಒಂದು ಮೇಜರ್ ಡಿಫ್ರೆನ್ಸ್ ಆಗಿದೆ, ಅದು ನಮ್ಮಮ್ಮ ತೋರಿಸ್ತಾರೆ, ನಾನು ತೋರಿಸಲ್ಲ. ಬಟ್ I ನನ್ನ ಪ್ರಕಾರ ಸಕ್ಕತ್ತಾಗಿ ಮೇಜರ್ ಡಿಫ್ರೆನ್ಸ್ ಆಗಿದೆ. ಅದು ಸಖತ್ತಾಗಿ ಕಾಣಿಸ್ತಿದೆ ನಿಜವಾಗ್ಲೂ. ಮನೆ ಲುಕ್ಕೇ ಚೇಂಜ್ ಆಗೋಗಿದೆ. ನಮ್ಮ ಮನೆನೇ ಇಲ್ವಾ ಅಂತ ಒಂದು ಅರ್ಧ ಕಾಣ್ ಅರ್ಥ ನಮ್ಮ ಮನೆನೇ ಇಲ್ವಾ ಅಂತ ಅನಿಸ್ತಿದೆ. ಈ ಕಡೆ ನೋಡಿದ್ರೆ ನಮ್ಮ ಮನೆನೇ, ಈ ಕಡೆ ನೋಡಿ, ಈ ಕಡೆ ನೋಡಿದ್ರೆ ನಮ್ಮ ಮನೆನೇ. ಬಟ್ ಸೋಫಾಲಿ ಏನೋ ಡಿಫ್ರೆನ್ಸ್ ಮಾಡಿದ್ದೀವಿ, ಬಟ್ ಅದು ಸಖತ್ತಾಗಿ ಕಾಣಿಸ್ತಿದೆ ಅಲ್ಲಮ್ಮ? ಹಾಂ, ಓಕೆ ಸರಿ.
ಹ್ಞೂ
ಈ ಟೈಮಲ್ಲಿ ಓಕೆ ಈ ಟೈಮಲ್ಲಿ ನಾನು ಭೂತ ಥರ ಕಾಫಿ ಮಾಡ್ಕೊಂಡು ಕುಡಿತೀನಿ ಫ್ರೆಂಡ್ಸ್.
ಎಲ್ಲ ಕ್ಲೀನ್ ಮಾಡಿದ್ಮೇಲೆ ತೋರಿಸು.
ಓಕೆ,
ಒಂದೂವರೆ. ಇನ್ನೂ ನಾನು ಊಟ ಮಾಡಿಲ್ಲ ಗೊತ್ತಾ?
ನಾನು ಊಟ ಮಾಡಿಲ್ಲ, ನಾನು ಮಧ್ಯಾಹ್ನ ಊಟನೂ ಮಾಡಿಲ್ಲ.
ಊಟ ಮಾಡಿಲ್ಲ ಇನ್ನೂ. ಯಾಕಂದರೆ ಆ ಗಮ್ ಏನಾಗ್ತದೆ ಅಂದರೆ ಫುಲ್ಲು ಒಣಗ್ತಾ ಇದೆ, ಫುಲ್ ಅಂಟ್ಕೊತಾ ಇದೆ.
ಅಂಟ್ಕೊಂಡು ಹ್ಞೂ
ಹೊರ್ಸೋದಾಗ್ತಲ್ಲೆಲ್ಲ ಜಾರ್ ಜಾರ್ ಬಿಡ್ತೀವಿ. ಖುಷಿ ಏನು ಮಾಡೋದು ಗೊತ್ತಾ, ಒಂದು ಒಂದು ಲೀಟ್ರದ್ದು ಲಿಕ್ವಿಡ್ ಬರುತ್ತಲ್ಲ, ವಿಮ್ ಬಾರ್ ಜೆಲ್ಲು ಲಿಕ್ವಿಡು ತಗೊಂಡು ಬಕೆಟ್ ನೀರು ಇಟ್ಟಿದ್ವಿ, ಎಲ್ಲ ಹಾಕಿ ದಬಾಕ್ಬಿಟ್ಟು ಆ ಬಕೆಟ್ ನೀರಲ್ಲಿ ಲೈಟ್ ನೋಡೋದು ಅಲ್ಲಿ ಇಟ್ಟಿದ್ದೀನಿ. ಎಲ್ಲ ಅಲ್ಲಿ ಸುರಿದಿಟ್ಟವಳೆ. ಹೊಡಿಯಂಗಿಲ್ಲ ಬಿಡಂಗಿಲ್ಲ ನಾವು. ಅವರಪ್ಪ ಸಪೋರ್ಟು, ಅವ್ರ ಅಜ್ಜಿ ಅಳು, ಹಿಂಗೆ ನಮ್ಮ ಮನೆಯಲ್ಲಿ. ಆಯಿತು, ಇದೊಂದು ಇನ್ನೊಂದ್ಸರಿ ಒರೆಸ್ಬೇಕು, ತುಂಬ ಅಂಟಿಸ್ತೈತೆ, ಒಂದ್ಸರಿ ಒರೆಸ್ಬಿಡ್ತೀನಿ.
ಒರ್ಸ್ಬಿಟ್ಟು ಮಲ್ಕೊಂಡ್ರೆ ನಾಳೆ ಹಿಂಗೆ ಕಸ ಗುಡಿಸ್ಕೊಂಡ್ರೆ ಆರಾಮ.
ನಾಳೆ ಚೂರು ಕ್ಲೀನ್ ಮಾಡ್ಕೊಂಬ, ಎಲ್ಲ ನಿಧಾನಕ್ಕೆ ಮಾಡ್ಕೋತೀವಿ. ಮೇಯ್ನ್ ಏನಂದ್ರೆ ಅಂಟಿಸುತ್ತೆ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿದೆ ಅಷ್ಟೇ.
ಓಕೆ ಫ್ರೆಂಡ್ಸ್, ಸರಿ, ನಾನು ಕಾಫಿ ಕುಡಿದು ಮಲ್ಕೊತೀನಿ.
ಮಲ್ಕೊಂತೀಯ?
ಹ್ಞೂ ಕ್ಲಾಸ್ ಹೋಗ್ಬೇಕು ನಾನು ನಾಳೆ.
ಹಾಂ ಹ್ಞೂ ನಾಳೆ ಪಾಪ ನನ್ನ ಮಗ ಇವತ್ತು ಇದ್ರ ಕಡೆಯಿಂದ ರಜಾ ಹಾಕೊಂಡು ಎಲ್ಲ ಮಿಸ್ ಮಾಡೋ ಥರ ಆಯ್ತು ಪಾಪ.
ಕ್ಲಾಸ್ ಇದೆಯಲ್ಲ ನಾಳೆ.
ಸಂಜೆ ಬಂದಿದ್ರು ಕ್ಲಾಸ್ ಮುಗಿಸ್ಕೊಂಡ್
ಅದೇ ನಾನು ಅದೇ ಯೋಚನೆ ಮಾಡಿದೆ, ಆರಾಮ್ಸೆ ಬರ್ಬೋದಾಗಿತ್ತು, ನಾನು ಆ ಟೈಮಿಗೆ ಬರೋ ಡೈಲಿ.
ಆರಾಮಾಗಿ ಬರ್ಬೋದಾಗಿತ್ತು. ಹ್ಞೂ ಏನು ಮಾಡೋದು?
ಹ್ಞೂ ಓಕೆ ಫ್ರೆಂಡ್ಸ್, ಸರಿ, ಕಾಫಿ ಮಾಡ್ಕೊಂಡು ಕುಡಿತೀನಿ.